Hello, good morning, welcome back to the channel Krupa Malnad. ನಾನು ಕೃಪಾ. ಬೇಗ ಎದ್ದಿದ್ದೀನಿ, ಬೇಗನೆ ಎದ್ದಿದ್ದೆ, ನಾಲ್ಕು ಮುಕ್ಕಾಲಿಗೆ ಎದ್ದಿದ್ದೆ. ಇವತ್ತು ಏನೂ ಕೆಲಸ ಇಲ್ಲ, ಹಾಗಾಗಿ ಮತ್ತೆ ಐದು ಕಾಲಿಗೇನೋ ಎದ್ದು ಬಂದೆ. ಸಿಂಬ ಏನು ಮಾಡ್ತಾನೆ ಅಂತ ನೋಡ್ತಾ ಇದ್ದೆ. ಅವನಿಗೆ ನಾವು ಇಳಿದು ಬಂದಿದ್ದು ಗೊತ್ತಾಗುತ್ತೆ. ನಾನು ನಿಧಾನ ಇಳಿದು ಬರ್ತೀನಿ, ನಮ್ಮನೆಯವ್ರು ಹಾಗಲ್ಲ, ದಡ ದಡ ಇಳಿದು ಬರ್ತಾರಲ್ಲ, ಗೊತ್ತಾದ ತಕ್ಷಣ ಕೂಗ್ತಾನೆ. ನಾನು ಎದ್ದು ಇಷ್ಟೊತ್ತಾದ್ರೂ ಕೂಗಿಲ್ಲ. ನಾನು ಎದ್ದ ತಕ್ಷಣ ಅವನಿಗೆ ಬಿಸ್ಕೆಟ್ ಹಾಕ್ಬೇಕು. ನಾವು ಮೂರು ಗಂಟೆಗೆ ಎದ್ದರೂ ಅವನಿಗೆ ಬಿಸ್ಕೆಟ್ ಹಾಕಬೇಕು. ನಾನು ಎದ್ದಿದ್ದು ಗೊತ್ತಾಗಿಲ್ವೋ ಅಥವಾ ಏನೋ ಸುಮ್ಮನೆ ಮಲಗಿದಾನೋ ಏನೋ ಗೊತ್ತಿಲ್ಲ. ನಮ್ಮನೆಯವ್ರು ನೋಡಿ ಮೇಲೆ ಸೌಂಡ್ ಮಾಡ್ತಾಯಿದ್ದಾರೆ. ನಾನೇ ಒಂದ್ಸಲ ಹೆದರ್ಬಿಟ್ಟೆ. ಇಲ್ಲಿ ಮುಖ ಎಲ್ಲ ತೊಳ್ಕೊಂಡು ಬಂದೆ. ಜಸ್ಟ್ ಅಡುಗೆ ಮನೆಗೆ ಬಂದಿದ್ದೀನಿ ಅಷ್ಟೇ. ನಿನ್ನೆದೊಂದು ಸ್ವಲ್ಪ ಸಾರು ಉಳ್ದೈತ. ರಾತ್ರಿ ಏನಾದರೂ ಉಳಿದ್ರೆ ಅಂದರೆ ಅನ್ನ ಸಾಂಬಾರು ಮತ್ತು ಅನ್ನನೂ ಅಷ್ಟೇ, ಒಂದು ಸ್ವಲ್ಪನಾದರೂ ಕುಕ್ಕರಲ್ಲಿ ಇಡಬೇಕು, ಅದು ಪದ್ಧತಿ. ಹಾಗೆ ಯಾರಾದರೂ ಬಂದರೆ ಅಂತಾರೋ ಏನೋ ಗೊತ್ತಿಲ್ಲ, ಹಿಂದಿಂದೇನೋ ಒಂದು ಇರುತ್ತೆ, ಏನೂ ಇಲ್ಲದೆ ಏನೂ ಮಾಡಿರಲ್ಲ ಅವ್ರು ಯಾರು. ಒಂದು ಸ್ವಲ್ಪ ಸಾರು ಉಳ್ದೈತ. ಮತ್ತು ರಾತ್ರಿ ನಮ್ಮ ಮನೆಯವ್ರು ಅಂದರು ಡಸ್ಟ್ಬಿನಿಗೆ ಹಾಕತ್ಲ ಪಾತ್ರೆ ತೊಳೆದು ಬಿಡು ಅಂದರು. ಇಲ್ಲ ಇಲ್ಲ ಅಂತ ಇಟ್ಟಿದ್ದೆ. ರಾತ್ರಿ ತಿಂಡಿ ತಿಂದಿದ್ದು ತೊಳೆದಿಲ್ಲ. ಇವತ್ತು ಶಿವಮೊಗ್ಗ ಹೋಗ್ತಾ ಇದ್ದೀವಿ ನಾನು ನಮ್ಮ ಮನೆಯವರು. ನಮ್ಮ ಮನೆಯವ್ರದ್ದು ಒಂದು ಕೆಲಸ ಇತ್ತು, ಹತ್ತು ಗಂಟೆಗೆ ಬರೋಕ್ಕೆ ಹೇಳಿದ್ದಾರೆ ಅವರಿಗೆ. ಹಾಗಾಗಿ ಅವರು ಹೊರಟಿದ್ರ. ಆಮೇಲೆ ಹಾಗೇನೋ ಟಿಕೆಟು ಬುಕ್ ಮಾಡೋದು, ಇದು ಸಾರಿ ಕಾಂತಾರ ಮೂವಿಗೆ ಹೋಗ್ತಾ ಇದ್ದೀವಿ. ನಾನು ಕಾಂತಾರ ಮೂವಿ ನೋಡಬೇಕು ನೋಡಬೇಕು ಅಂತ ನನ್ನ ಬಹುದಿನದ ಕನಸಲ್ವ ಅದು. ನಾನು ಅದು ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ದೆ. ಎಷ್ಟೋ ಸಲ ವಿಡಿಯೋದಲ್ಲಿ ಇಲ್ಲಿಗೆ ಶಿವಮೊಗ್ಗ ಹೋಗ್ಬಿಡೋಣ ಅಂತ ಅಂದರು. ಬೇಡಪ್ಪ ರೊಟ್ಟಿ ಇದ್ದಾವೆ ಅಂತ ಹೇಳಿ ನಾನು ತಿಂಡಿ ಇದು ಕ್ಯಾನ್ಸಲ್ ಮಾಡಿದೆ. ಇದಕ್ಕೆ ಒಂಚೂರು ಕಾಯಿ ಚಟ್ನಿ ಮಾಡ್ಕೊತೀವಿ. ನಮ್ಮನೆಯವ್ರಿಗೆ ಎರಡಾಗುತ್ತೆ, ನಂಗೆ ಒಂದಾಗುತ್ತೆ, ಸಾಕು. ನಾವೇನು ನಮಗೇನು ಹೊಟ್ಟೆ ತುಂಬ ಅಷ್ಟು ತಿಂಡಿ ಏನು ಬೇಕು ಅಂತ ಇರಲ್ಲ. ಅದೇ ನಮ್ಮನೆಯವ್ರಿಗೆ ನಾನು ಅದೇ ಅಂತ ಇದ್ದೆ. ಒಂದೊಂದ್ಸಲ ಅನ್ಸುತ್ತೆ ಗೊತ್ತಾ, ಹಲ್ಲಿದ್ದಾಗ ಕಡಲೆ ಇರಲ್ಲ, ಕಡಲೆ ಇದ್ದಾಗ ಹಲ್ಲಿರಲ್ಲ ಅಂತ. ಅದು ತಿನ್ನೋ ಏಜಲ್ಲಿ ನಾವೆಲ್ಲೋ ನೆಟ್ಟು ಹೋಗಲೇ ಇಲ್ಲ. ಅವಾಗ ನಮ್ಮ ಹತ್ರ ಅಷ್ಟು ಹಣಕಾಸಿಂದ ಸ್ವಲ್ಪ ಕಷ್ಟನೇ ಇತ್ತು.
ಈಗ ಎಲ್ಲದೂ ಅಲ್ಲ, ಈಗೇನಿದೆ ಅಂತ ಹಂಗಲ್ಲ, ಆದರೆ ಖರ್ಚು ಮಾಡೋಷ್ಟು ಇದೆ ದುಡ್ಡು. ಆದರೆ ನಮಗೆ ಮನಸ್ಸು ಬೇಡ ಅಂತ, ಯಾಕೆ ಇಲ್ಲೇ ತಿಂಡಿ ತಿನ್ಕೊಂಡು ಹೋಗ್ಬಿಡೋಣ ಅಂತ. ನಮ್ಮನೆಯವ್ರು ಮೀನಾಕ್ಷಿ ಒಂದೊಂದು ದೋಸೆ ತಿನ್ನಬೇಕು ಅಂತೀಯಲ್ಲ, ಹೋಗೋಣ ಹೋಗೋಣ ಅಂದರು. ಬೇಡ ಅಂದೆ ನಾನೇ, ಇನ್ನೊಂದ್ಸಲ ಯಾವತ್ತಾದರೂ ಹೋಗೋಣ ಅಂತ. ಸದ್ಯ ಹೋಗೋದು ಮತ್ತಿದೆ. ಹಾಗಾಗಿ ಈ ವಿಡಿಯೋ ಯಾವಾಗ ಬರುತ್ತೋ ಗೊತ್ತಿಲ್ಲ, ನವಂಬರ್ ಒಳಗೆ ಬಂದರೆ ಪರವಾಗಿಲ್ಲ, ನವಂಬರ್ಗೆ ಆದಮೇಲೆ ಬಂದರೆ ನಂದು ಆ್ಯನಿವರ್ಸರಿ ನವಂಬರಲ್ಲಿ ನಮ್ದು ಇದೆಯಲ್ಲ, ಆವಾಗ ಒಂದಿನ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಗೊತ್ತಿಲ್ಲ ಏನೇನು ಆಗುತ್ತೆ ಅಂತ. ನಾವು ಅಂದ್ಕೊಳ್ಳೋದೇ ಒಂದು, ಆಗೋದೇ ಒಂದು. ಯಾಕಂದರೆ ಆ ಟೈಮಲ್ಲಿ ಕೊನೆ ಕೊಯ್ಲು ಶುರುವಾಗಿರುತ್ತೆ, ನಮ್ಮ ಮನೆಯವ್ರನ್ನ ಹಿಡಿಯೋದೇ ಕಷ್ಟ ಆಗಿರುತ್ತೆ. ಅದೇ ಇವತ್ತು ಕಾಂತಾರ ಮೂವಿ ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ತುಂಬ ಅಂದರೆ ನಾನು ಹೇಳೋದು ತಪ್ಪಾಗಿರ್ಬೋದು, ತುಂಬ ಜನ ಹೇಳೋದು ತುಂಬ ಗ್ರಾಫಿಕ್ಸ್ ಎಲ್ಲ ಆ ಥರದ್ದು ಉಪಯೋಗಿಸಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ನಾನು ಎಲ್ಲೂ ನೋಡಿಲ್ಲ, ನೋಡೋಣ ಹೆಂಗಿದೆ ಏನು ಅಂತ. ಹೋಗಿ ಬಂದಮೇಲೆ ನಿಮಗೆ ರಿವ್ಯೂ ಕೊಡ್ತೀನಿ. ನನಗೆ ಹೋದ್ಸಲ ಕಾಂತಾರ ತುಂಬ ಇಷ್ಟ ಆಗಿತ್ತು. ನನಗೆ ಮೂವಿಗಳು ಹೆಂಗಿರ್ಬೇಕು ಗೊತ್ತಾ, ಸು ಫ್ರಮ್ ಸೋ ಇತ್ತಲ್ಲ ಹಾಗೆ ತುಂಬ ನಾರ್ಮಲ್ ಆಗಿದ್ದರೆ ಒಂಥರ ಚೆನ್ನಾಗಿರುತ್ತೆ. ಅಂದರೆ ನಮ್ಮ ನಾವು ಹೆಂಗಿರ್ತೀವೋ ಹಂಗಿರಬೇಕು ಅಂತ, ತುಂಬ ಆಡಂಬರ ಆ ಥರ ಇರಬಾರ್ದು ಅಂತ. ಇದು ಸ್ವಲ್ಪ ಹೊಡೆದಾಟ ಬಡ್ದಾಟ ಎಲ್ಲ ಇದ್ದರೆ ಸ್ವಲ್ಪ ಹೆದರಿಕೆ ಆಗುತ್ತೆ ನನಗೂ. ತುಂಬ ಆ ಥರ ಯುದ್ಧದ ಥರ ಇದೆ ಅಂತ ಹೇಳಿದ್ದಾರೆ. ನಾನು ಕೇಳಿದ್ದು ಹೀಗೇನೆ, ಯಾರೋ ಹೋಗಿ ಬಂದವ್ರನ್ನ. ನಾನು ನೋಡಿದ ಮೇಲೆ ಎಕ್ಸ್ಪೀರಿಯನ್ಸ್ ಆದಮೇಲೆ ನಿಮಗೂ ಕೂಡ ಹೇಳ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಮುಗಿಸಿ ನೆಕ್ಸ್ಟ್ ಹೋಗೋದ್ರಿಂದ ಮಾಡ್ತೀನಿ ಅನ್ನೋ ಗೊತ್ತಿಲ್ಲ, ಯಾಕಂದರೆ ಮೂರು ಗಂಟೆ ಮೂವತ್ತು ನಿಮಿಷ ಆಗಿ ಹೋಗಿದೆ. ಮತ್ತು ಇನ್ನು ಸುಮಾರು ವ್ಲಾಗ್ ಇರುತ್ತಲ್ವ, ಶಿವಮೊಗ್ಗ ಹೋಗಿದ್ದೀವಿ ಅಂದರೆ ಏನಾದರೂ ಒಂದು ಸ್ವಲ್ಪ ವ್ಲಾಗ್ಗಳಂತೂ ಇದ್ದೇ ಇರುತ್ತಲ್ವ, ಹಾಗಾಗಿ. ಮತ್ತು ಕಾಂತಾರ ಮೂವಿ ಹೇಗಿದೆ ಅನ್ನೋದನ್ನು ಕೂಡ ನಿಮಗೆ ಹೇಳ್ತೀನಿ ಇದೇ ವ್ಲಾಗಲ್ಲಿ.
ಕೆಲವೊಂದು ಸಲ ಯಾರ್ದಾರು ಮಾತು ಕೇಳಿ ಒಂದೊಂದು ಸಲ ತಪ್ಪು ಮಾಡಿಬಿಡ್ತೀವಿ ಅಂತ ಅನಿಸುತ್ತೆ. ನಾನೇನಾದರೂ ಆ ಮೂವಿಗೆ ಎರಡು ಮನಸ್ಸು ಮಾಡಿ ನಾನು ಹೋಗಿದ್ದೆ. ನಾನು ಪ್ರತಿ ಸಲವೂ ಕಾಂತಾರ ಮೂವಿ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ದೀನಿ ಕಾಯ್ತಾ ಇದ್ದೀನಿ ಅಂದಾಗ ಸುಮ್ಮನೆ ನಾನು ಹೀಗೆ ಯೂಟ್ಯೂಬಲ್ಲಿ ಒಂದಷ್ಟು ನೋಡಿದ್ದೆ. ಚಿನ್ನಿ ಫ್ರೆಂಡ್ಸ್ ಯಾರು ಹೋದರೋ ಅವರು ಹೇಳಿದ್ರಂತೆ. ನಾನು ಯಾಕೋ ಅಷ್ಟು ಇಂಟ್ರೆಸ್ಟು ತೋರಿಸ್ತಿರ್ಲಿಲ್ಲ. ಆಮೇಲೆ ನಮ್ಮನೆಯವರೇ ಒಂದಿನ ಬುಕ್ ಮಾಡೋದಕ್ಕೆ ಅಂತ ನೋಡಿದ್ರು. ಅವತ್ತು ನಾವು ಹೋಗೋಣ ಅಂತ ಅಂದ್ಕೊಂಡ ದಿನ ಟಿಕೆಟ್ ಪೂರ್ತಿ ಸೋಲ್ಡ್ ಔಟ್ ಆಗಿತ್ತು. ಎರಡು ದಿನದ ಮುಂಚೆ ಬುಕ್ ಮಾಡಬೇಕು ಅಂತ ಏನೋ ಮೆಸೇಜ್ ಬಂತಂತೆ. ಆಮೇಲೆ ನಮ್ಮನೆಯವರೇ ಟಿಕೆಟು ಎಲ್ಲ ಬುಕ್ ಮಾಡಿ ಇಟ್ಟಿದ್ದರು. ಎರಡೂ ಮುಕ್ಕಾಲು ಶೋಗೇನೋ ಬುಕ್ ಮಾಡಿದರು. ಆಮೇಲೆ ಹೋದಮೇಲೆ ಅಂತ ಅನ್ನಿಸ್ತು ನನಗೆ, ನಿಜವಾಗ್ಲೂ ನಾನು ಯಾರ್ದಾರು ಮಾತು ಕೇಳಿದರೆ ತಪ್ಪು ಮಾಡಿಬಿಡ್ತಿದ್ದೆ ಅಂತ ಅನ್ನಿಸ್ತು. ಅಷ್ಟು ಚೆನ್ನಾಗಿದೆ ಮೂವಿ. ನಾನು ಅದರ ರಿವ್ಯೂ ಕೂಡ ಮೂವಿ ನೋಡಿ ಕೊಟ್ಟಿದ್ದೀನಿ ಆಲ್ರೆಡಿ. ಯಾಕಂದರೆ ಮತ್ತೆ ಈಗ ಹೇಳಿದ್ರೆ ಪದೇ ಪದೇ ಹೇಳ್ದಂಗೆ ಆಗಿಬಿಡುತ್ತೆ. ಮೂವಿ ನೋಡಿಕೊಂಡು ಸ್ವಲ್ಪ ನಂದು ಕೂಡ ಏನೋ ಕೆಲಸ ಇತ್ತು, ಹಾಗೆ ನಮ್ಮ ಮನೆಯವ್ರದ್ದು ಕೂಡ ಒಂದು ಇಂಪಾರ್ಟೆಂಟ್ ಕೆಲಸ ಇತ್ತು. ಹಾಗಾಗಿನೇ ಇಬ್ಬರು ಹೊರಟಿದ್ದೀವಿ. ಬೇಗ ಹೋಗಬೇಕು ಅಂತ ಹೇಳಿ ನಾನು ಸ್ವಲ್ಪ ಬೇಗ ಎದ್ದು ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡೆ. ನಮ್ಮ ಸಿಂಬಾ ಅವ್ರ ಡ್ಯಾಡಿ ಹೋದ್ಮೇಲೆ ಒಂದು ಸ್ವಲ್ಪ ಹೊತ್ತು ಅಲ್ಲಿ ಕುತ್ಕೊತಾನೆ.
ಆಮೇಲೆ ಹೊರಗೆ ಬಿಡು ಅಂತ ಹೇಳ್ತಾನೆ. ಬಿಟ್ಟ ಮೇಲೆ ಆಮೇಲೆ ಒಳಗೆ ಬರ್ತಾನೆ. ಬೇಗ ಬೇಗ ಹೊರಡೋದಿತ್ತಲ್ವ, ಹಾಗಾಗಿ ನಾನು ವೀಡಿಯೋ ಏನು ಕಂಟಿನ್ಯೂ ಮಾಡಲಿಲ್ಲ. ಹಾಗೆ ರೊಟ್ಟಿ ತಿಂದ್ಬಿಟ್ಟು ನಾನು ನಮ್ಮ ಮನೆಯವರು ಹೊರಟ್ವಿ. ದಯವಿಟ್ಟು ಅದಕ್ಕೂ ಒಂದೇನು ನೆಗೆಟಿವ್ ಕಮೆಂಟನ್ನು ಹಾಕಬೇಡಿ. ದುಡ್ಡು ಕೊಟ್ಟು ಹೊರಗಡೆ ತಿನ್ನೋದಕ್ಕಾಗಲ್ವಾ, ದುಡ್ಡಿದೆ ಅಂತೀರಾ, ಹಾಗೆ ಹೀಗೆ ಅಂತ ನೀವು ಹಾಕೋದ್ಕಿಂತ ಮುಂಚೆ ನಾನೇ ಹೇಳಿಬಿಡ್ತೀನಿ. ಹಾಗಾಗಿ ಆಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡಲಿಲ್ಲ.
ಗುಡ್ ಮಾರ್ನಿಂಗ್. ಹೊರಟ್ವಿ ಶಿವಮೊಗ್ಗ. ಟೈಮ್ ಬಂದು ಒಂಬತ್ತು ಕಾಲಾಯಿತು. ನಾನು ಒಂದ್ಸಲ ವಿಡಿಯೋ ಮಾಡಿ ಕಟ್ ಮಾಡಿದೆ. ನಾವು ಹೊಸ ಕಾರಿಗೆ ಹೊಸ ಬ್ಯಾಟ್ರಿ ಹಾಕ್ಸೋದಾಗಿಂದ ಕಾರಲ್ಲಿ ಟೈಮು ತಪ್ಪು ತೋರಿಸ್ತಾ ಇದೆ. ನಾನು ಶುರು ಮಾಡಿದಾಗ ಎರಡು ಎರಡು ಗಂಟೆ ಹನ್ನೊಂದು ನಿಮಿಷ ತೋರಿಸ್ತಾ ಇತ್ತು. ಅದು ನಮ್ಮನೆಯವರಿಗೆ ಅದು ಟೈಮ್ ಇಡೋಕ್ಕೆ ಗೊತ್ತಾಗಿಲ್ಲ. ಅದೆಲ್ಲಾದರೂ ಟೈಮ್ ಇಡ್ಸ್ಕೊಬೇಕು ಅಂತಿದ್ರು. ಅದು ಮತ್ತೆ ಸರ್ವಿಸಿಗೂ ಕೂಡ ಹೋಗಬೇಕು ಕಾರು. ತುಂಬ ಸಲ ಅವರು ಫೋನ್ ಮಾಡ್ತಾ ಇದ್ದಾರೆ, ನಮ್ದು ಅಷ್ಟು ಓಡಿಸಿ ಆಗಿಲ್ಲ ಅಂತ. ನಾವ್ ಇವಾಗ ಈ ಕಾರ್ ಓಡ್ಸೋದೇ ಇಲ್ಲಲ್ಲ, ಹಂಗಾಗಿ ನಾವು ಯಾವಾಗಲೂ ಓಮಿನಿನೇ ಓಡಿಸೋದ್ರಿಂದ ಇದಷ್ಟು ಓಡಿಲ್ಲ ಸರ್ವಿಸಿಗೆ. ಅದಾದ್ಮೇಲೆ ಒಯ್ಯೋಣ ಅಂತ. ಮತ್ತೆ ತುಂಬಾ ರಿಪೇರಿ ಕೂಡ ಇದೆ. ರಿಪೇರಿ ಅಂದ್ರೆ ಎರಡ್ ಸಲ ತಾಕ್ಸಿದ್ದು, ಹಿಂದ್ಗಡೆನೂ ಅಷ್ಟೇ ಮತ್ತೆ ಮುಂದ್ಗಡೆನೂ ಅಷ್ಟೇ. ಅದನ್ನ ಪೂರ್ತಿ ನಾನು ಬದಲಾಯಿಸ್ರಿ ಅಂತ ಹೇಳ್ತಾ ಇದ್ದೀನಿ. ಆ ತರ ಒಂಥರ ನಂಗೊಂಥರ ಹಿಂಸೆ ಅಂತ ಅನ್ಸುತ್ತೆ. ಅದು ಅದು ಗೊತ್ತಾಗಲ್ಲ, ಯಾರಿಗೂ ಗೊತ್ತಾಗಲ್ಲ. ಹಿಂದ್ಗಡೆ ಅದು ಸೆನ್ಸಾರ್ ಇದು ಹೋಗಿದೆ, ಆಮೇಲೆ ಮುಂದ್ಗಡೆ ಅದು ನಾವು ನಮಗ್ ಗೊತ್ ಗೊತ್ತಿರೋದಕ್ಕೆ ಅದು ಗೊತ್ತಾಗುತ್ತೆ ಅಷ್ಟೇನೆ, ಇಲ್ಲಾಂದ್ರೆ ಯಾರಿಗೂ ಗೊತ್ತಾಗಲ್ಲ. ಅದೇ ಹ್ಞೂ ಅಂತಿದ್ದಾರೆ. ಅದನ್ನ ಫಸ್ಟು ಕ್ಲೀನ್ ಮಾಡಿಸ್ರಿ ಅಂತಿದೀವಿ. ಯಾಕಂದ್ರೆ ನಾವು ನಾವು ಮುಂದೆ ಕಾರ್ ತಗೊಂತೀವೋ ಅಥವಾ ಇದೇ ಕಾರೋ ನಮಗೂ ಗೊತ್ತಿಲ್ಲ. ನಾವು ಎರಡ್ ಸಾವಿರದ ಹದಿನೇಳರಲ್ಲಿ ನಮ್ದು ಈ ಕಾರು ಬಂದಿದ್ದು. ನಮಗೆ ತುಂಬಾ ಗೊತ್ತು ಇದ್ರ ಕಾರ್ ಬಗ್ಗೆ. ಇವತ್ತು ಬೆಳಗ್ಗೆನೂ ನಾನು ನಮ್ಮ ಮನೆಯವರು ಇದನ್ನ ಮಾತಾಡ್ತಾ ಇದ್ವಿ, ಈ ಕಾರ್ ಬಗ್ಗೆ ತಗೊಂಡಿದ್ ಹೆಂಗೆ ಏನು ಎತ್ತ ಅಂತ. ಗೊತ್ತಿಲ್ಲ, ದೇವ್ರೇನಾದ್ರೂ ಕಂಡ್ಬಿಟ್ರೆ ಇನ್ನೂ ಒಂದು ಕಾರ್ ತಗೋ ಇನ್ನು ಕಾರ್ ತಗೊಂತೀವೋ ಏನೋ ಗೊತ್ತಿಲ್ಲ. ಆದ್ರೆ ಇದು ಈಗ ನಮಗೆ ಸದ್ಯಕ್ಕೆ ಇದೆ ನಮ್ಗೆ ಒಳ್ಳೆ ಕಾರ್ ಅಲ್ವಾ. ಕಾರು ತುಂಬಾ ಚೆನ್ನಾಗಿದೆ ಮಾತ್ರ, ತುಂಬಾ ಚೆನ್ನಾಗಿದೆ. ನಮ್ಮ ಮನೆಯವರು ಬೇರೆ ಕಾರ್ ತಗೊಳಕ್ ಹೊರಟಿದ್ರು. ಆ ನಾನು ಆ ಕಾರಿಂದ ಇಳಿಸ್ಬೇಕಿದ್ರೆ ನನಗೆ ಸಾಕ್ ಸಾಕಾಗಿ ಹೋಯ್ತು. ಎಕೋ ಸ್ಪೋರ್ಟ್ಸ್ ನೋಡಿದ್ವಿ, ಆಮೇಲೆ ಅದು ಬೇಡ ಅಂತ ಹೇಳಿ ಮಾರುತಿ ಯಾವುದು ಇದು ಸ್ವಿಫ್ಟ್ ತಗೊಳಕ್ ಹೊರಟಿದ್ರು. ದೊಡ್ಡದಿತ್ತಲ್ಲ, ಡಿಸೈರ್ ಇತ್ತಲ್ಲ, ಅದನ್ನ ನಂಗೆ ಅದು ಬೇಡವೇ ಬೇಡ ಅಂತ ಹೇಳಿ. ಅಷ್ಟೊತ್ತಿಗೆ ಇದು ಬಲೆನೋ ಬಂದಿತ್ತು, ಲಾಂಚ್ ಆಗಿತ್ತು. ಆಗಿ ಅವಾಗ ತುಂಬಾ ಬೇಡಿಕೆಲಿತ್ತು ಈ ಕಾರು. ನಾವು ಆರು ಆರು ತಿಂಗಳು ಕಾದಿದ್ದೀವಿ, ಬುಕ್ ಮಾಡಿ ಆರು ತಿಂಗಳು ಕಾದಿದ್ದೀವಿ. ಮಧ್ಯೆ ಒಂದು ಬಂತು ನಮ್ದು ಬುಕ್ದು, ಅದು ನಾವು ಬೇಡ ಅಂದ್ವಿ. ಅದು ಟೈಮು ಏನೋ ಇದು ಸರಿ ಇರ್ಲಿಲ್ಲ ಅಂತ ಹೇಳಿ ಆ ಟೈಮಲ್ಲಿ ನಮಗೆ ಇದನ್ನ ತಗೊಳಕ್ ಆಗ್ತಿರ್ಲಿಲ್ಲ, ಅದು ನಮಗೆ ಬೇಡ ಅಂತ ಹೇಳಿದ್ವಿ. ಆಮೇಲೆ ಅದಾದ ನಂತರ ನೆಕ್ಸ್ಟ್ ಇದ್ರಲ್ಲಿ ಬಂದಿದ್ದು ನಮಗೆ ಅದನ್ನ ಕೊಟ್ರು ಈ ಕಾರು. ಅವಾಗ ತುಂಬ ಇದು ಇವಾಗ್ಲೂ ಅಷ್ಟೇನೆ ತುಂಬಾ ಚೆನ್ನಾಗಿದೆ ಈ ಕಾರ್ ಮಾತ್ರ, ನಮ್ ಕಾರಲ್ಲ. ಹಂಗಾಗಿ ಬನ್ನಿ ಈಗ ಶಿವಮೊಗ್ಗ ಹೋಗೋಣ. ಏನೋ ನಂಗೆ ನಿಜವಾಗ್ಲೂ ಹೇಳ್ತೀನಿ, ಅತಿಶಯ ಅನ್ಸ್ಬೋದು. ನಂಗೆ ಯಾವ ಕಾರು ಇಷ್ಟ ಆಗಲ್ಲ. ನಮ್ದು ಜಾಗನೂ ತುಂಬಾ ದೊಡ್ಡದಾಗಿದೆ, ಮತ್ತೆ ಹಿಂದ್ಗಡೆ ಅಂತೂ ಕುತ್ಕೊಂಡ್ರೆ ಆರಾಮಾಗಿ ಕಾಲು ಉದ್ದ ಇಟ್ಕೊಂಡು ಆರಾಮಾಗಿ ಮಲಗ್ಬೋದು, ಆ ತರ ಇದೆ. ನಮ್ಮನೆಯವ್ರಿಗೆ ಇವತ್ತು ಶಿವಮೊಗ್ಗದಲ್ಲಿ ಕೆಲಸ ಇತ್ತಲ್ಲ, ಅವ್ರು ಹತ್ತು ಗಂಟೆಗೆ ಬನ್ನಿ ಅಂತ ಹೇಳಿದ್ದಾರೆ. ನಾನು ಅದೇ ಅಂತ ಇದ್ದೀನಿ, ನಮ್ಮನೆ ಇಲ್ಲೇ ಒಂಬತ್ತು ಕಾಲಾಗಿದೆ, ಹತ್ತು ಗಂಟೆಗೆ ಹೆಂಗ್ ಹೋಗ್ತೀರಾ ಅಂತ. ಅದು ಬೇರೆ ಶಿವಮೊಗ್ಗ ರೋಡು ಒಂದು ಚೂರು ಚೆನ್ನಾಗಿಲ್ಲ ಅಂತೆ, ಅಷ್ಟು ಹಾಳಾಗಿದೆಯೇ ಹಾಳಾಗಿದೆ ಅಂತ ಹೇಳ್ತಾ ಇದ್ರು. ನಾನು ಹೋಗದೆ ತುಂಬಾ ದಿನ ಆಗಿತ್ತಲ್ವಾ, ಅವಾಗ ತಿಂಗ್ಳಿಗೆ ಒಂದ್ಸಲ ಹೋದಂಗೆ ಹೋಗ್ತಾ ಇದ್ವಿ, ಹದಿನೈದು ದಿನಕ್ಕೊಂದ್ಸಲ ಹೋದಂಗೂ ಹೋಗ್ತಾ ಇದ್ವಿ ಒಂದೊಂದ್ಸಲ ಕೆಲಸ ಇದ್ದಾಗ. ನಂಗೆ ಕೆಲಸ ತುಂಬಾ ಇತ್ತು. ಇವತ್ತು ಕೂಡ ಅಷ್ಟೇ ಬ್ಲೌಸ್ ಹೊಲಿಯಕ್ಕೆ ಕೊಡಕ್ ಹೋಗ್ಬೇಕಾಗಿತ್ತು. ಯಾವಾಗ ಹೋದಾಗೂ ನಂದು ಅದೊಂದೇ ಪುರಾಣ ಇರುತ್ತೆ ಬಿಡಿ. ಆದ್ರೆ ಇವತ್ತು ಕಾಂತಾರ ಮೂವಿಗೆ ಹೋಗ್ತಾ ಇದ್ವಿ, ನೋಡೋಣ ಮೂವಿ ಹೆಂಗಿರುತ್ತೆ ಏನು ಎತ್ತ ಅಂತ. ನಂಗೆ ಯಾಕೋ ಫಸ್ಟ್ ಮೂವಿಗೆ ಹೋಗಿರೋ ಜೋಶು ಇಲ್ಲ. ನಾನು ಫಸ್ಟ್ ಮೂವಿನ ಎರಡ್ ಸಲ ನೋಡಿದ್ದೆ, ಯಾಕೋ ಗೊತ್ತಿಲ್ಲ ನಂಗೆ. ಬೇರೆ ಬೇರೆಯವರೆಲ್ಲ ಹೇಳಿದ್ದು ಕೇಳಿನೋ ಏನೋ ಗೊತ್ತಿಲ್ಲ, ನಾನು ನೋಡಿದ್ಮೇಲೆ ನಾನು ಅದನ್ನ ಹೇಳ್ತೀನಿ, ಅದನ್ನೇ ಪದೇ ಪದೇ ಹೇಳೋದಿಲ್ಲ. ಹಾಗೆ ನಂಗೂ ಇನ್ನೊಂದು ಸ್ವಲ್ಪ ಬೇರೆ ಬೇರೆ ಏನೇನೋ ಕೆಲಸಗಳಿತ್ತು, ಅದೆಲ್ಲ ಕೆಲಸ ಇಟ್ಕೊಂಡು ಇವತ್ತು ಬೆಳಗ್ಗೆಯಿಂದ ಸಂಜೆ ತನಕ ನಮ್ಮ ಮನೆಯವ್ರನ್ನ ಶಿವಮೊಗ್ಗದಲ್ಲಿ ಕಟ್ಟಾಕೋಣ ಅಂತ ಅನ್ಕೊಂಡಿದ್ದೀನಿ. ಗೊತ್ತಿಲ್ಲ, ತುಂಬಾ ಕೆಲಸ ಇದೆ. ಆದ್ರೆ ಯಾವ ಕೆಲಸನೂ ಬಿಟ್ಟು ಅರ್ಧಕ್ಕೆ ನಾನು ಈ ಸಲ ಬರೋದಿಲ್ಲ. ಚಿನ್ನಿ ಒಂದಷ್ಟು ಚಪ್ಪಲ್ ಕೊಟ್ಟಿದ್ದಾಳೆ, ಅವನು ಹೊಲಿಯ ಕೊಡ್ಬೇಕು. ಅದು ಇಲ್ಲೇ ಹೋಗ್ತಿದಂಗೆ ಏನೋ ಕೊಟ್ಟು ಹೋದ್ರೆ ವಾಪಸ್ ಬರ್ತಾ ಇಸ್ಕೊಳ್ಳೋದಕ್ಕಾಗುತ್ತೆ ಅಂತ ಹೇಳಿ. ಎಷ್ಟೆಷ್ಟು ಚಾರ್ಜ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ತುಂಬಾ ಎಲ್ಲ ಆದ್ರೆ ಕೊಡೋದಿಲ್ಲ ಹೊಲಿಯಕ್ಕೆ, ಸುಮ್ಮನೆ ಎಸ್ಬಿಟ್ಟು ಎಲ್ಲ ಹೊಸ ಚಪ್ಪಲ್ ಕೊಡಿಸ್ತೀನಿ. ಅದೇ ನೆಕ್ಸ್ಟ್ ಸಲ ಬಂದಾಗ ಅವಳನ್ನ ಕರ್ಕೊಂಡು ಸ್ವಲ್ಪ ಶಾಪಿಂಗಿಗೂ ಹೋಗೋಣ ಅಂತ. ಹೆಣ್ಮಕ್ಳಿಗೆ ಬಟ್ಟೆ ಎಷ್ಟಿದ್ರೂ ಸಾಕಾಗಲ್ಲಲ್ಲ, ಅವಳು ದಿನ ಒಂದೊಂದು ಒಂದೊಂದು ನನಗೆ ಹಾಕ್ತಾಳೆ, ಇದು ತೊಗೊಂಡ್ಲಾ ಇದು ತೊಗೊಂಡ್ಲಾ ಅಂತ. ಏನು ಬೇಡ, ನೀನು ಇಲ್ಲಿ ಬಂದಾಗ ಕೊಡಿಸ್ತೀನಿ ಬಾ ಅಂತ ಹೇಳಿದ್ದೀನಿ. ನಮ್ಮ ಮನೆಯವರಿಗೂ ಅಪ್ಲಿಕೇಶನ್ ಹಾಕಿದ್ದೀನಿ, ಕೊಡು ಹ್ಞೂ ಹೋಗ್ರಿ ಅಂತ ಹೇಳಿದ್ದಾರೆ ಅಷ್ಟೇ, ಮತ್ತೇನಿಲ್ಲ. ಬನ್ನಿ ಇವತ್ತು ಶಿವಮೊಗ್ಗ ಹೋಗಿ ಶಿವಮೊಗ್ಗ ಶಾಪಿಂಗ್ ಮತ್ತೆ ಏನೇನೆಲ್ಲ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ ನಿಮ್ಗೂ. ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೀನಿ, ಇಲ್ಲಿ ಒಂದು ಅಂಗಡಿಗೆ ಹೋಗಿ ಹೋಗೋಣ, ಲಾಸ್ಟಿಗೆ ಹೋಗ್ತಾ ಅನ್ನ ನೋಡೋಣ ನೋಡೋಣ ಅಂತಿದ್ದಾರೆ. ಇವತ್ತೇನಾದರೂ ಮೀಟಿಂಗು ಪಾಟಿಂಗು ಅಂತ ಹೊರಡಬೇಕು, ಅವಾಗ ಅವಾಗ ಮಾಡ್ತೀನಿ ಅಂತ ಹೇಳಿದ್ದೀನಿ. ಒಂದು ಮಾತಾಡಿಲ್ಲ, ಸುಮ್ಮನೆ ಇದ್ದಾರೆ. ಅದಕ್ಕೇನೆ ಸಿಗ್ನಲ್ ಬಿದ್ದಿದೆ. ಒಂಚೂರು ಡಿ ಮಾರ್ಟಿ ಡಿ ಮಾರ್ಟ್ ಅಲ್ಲ ಏನದ ವಿಶಾಲ್ ಮಾರ್ಟಿಗೆ ಹೋಗಿ ಹೋಗೋಣ ಅಂತ ಹೇಳಿ. ಅವ್ರಿಗೇನು ಗೊತ್ತಾ, ಒಂದು ಅಂಗಡಿಗೆ ಹೋಗ್ತೀವಿ ಅಂದರೆ ಹೆದರಿಕೆ ಶುರುವಾಗುತ್ತೆ. ಅದಕ್ಕೆ ಏನೂ ತಗೊಳಲ್ಲ, ನಂಗೆ ಏನು ಬೇಕೋ ಅದನ್ನು ಮಾತ್ರ ತೊಗೊತೀನಿ ಅಂತ. ಶ್ರೇಯುಗೆ ಒಂದೆರಡು ಬೆಡ್ ಸ್ಪ್ರೆಡ್ ತೊಗೋಬೇಕಿತ್ತು, ಹಾಗಾಗಿ ಅವತ್ತು ಚಿನ್ನಿಗೊಂದು ಕೊಡಿಸಿದ್ದೆ, ಅದು ಚೆನ್ನಾಗಿತ್ತಂತೆ. ಚಿನ್ನಿಗೂ ಒಂದು ಬೇಕಂತೆ, ಅವನಿಗೊಂದು ಅವಳಿಗೊಂದು ತೊಗೊಳ್ಳೋಣ ಅಂತ, ಒಂದು ಯೂಸ್ ಮಾಡಿ ನೋಡೋಣ ಅಂತ. ನಮ್ಮ ಮನೆಯವರು ಬೆಡ್ಶೀಟ್ ತೊಗೊಬಂದಿದ್ರು ಒಂದ್ಸಲ, ವಾಪಸ್ ತಗೊಬಂದಿದ್ದೀನಿ ಅದನ್ನು ಎಕ್ಸ್ಚೇಂಜ್ ಮಾಡೋದಕ್ಕಂತ. ಅವ್ರೇನಾದರೂ ಎಕ್ಸ್ ಇವ್ರು ಹೇಳಿದಾರಂತೆ, ನಾವು ಯಾವಾಗ ತಂದು ಕೊಟ್ಟರು ನೀವು ಎಕ್ಸ್ಚೇಂಜ್ ಮಾಡಬೇಕು ಅಂತ ಹೇಳಿ. ನನ್ನ ಹತ್ರ ವಾದ ಅಂದರೆ ಅದು ಕಾಟನ್ ಅಂತ ಹೇಳಿ ಆ ಥರ ವಾದ ಮಾಡಿದ್ರು. ಅದು ವಾಶ್ ಆದ್ಮೇಲೆ ಕಾಟನ್ ಆಗುತ್ತಂತೆ, ತಂದಿರೋದೇ ಪಾಲಿಸ್ಟರು, ಅದು ವಾಶ್ ಆದ್ಮೇಲೆ ಹೆಂಗೆ ಪಾಲಿ ಇದಾಗುತ್ತೆ? ಅದಕ್ಕೆ ಆರುನೂರ ಐವತ್ತು ಆರುನೂರ ಐವತ್ತು ರೂಪಾಯಿ ಕೊಟ್ಟು ಎರಡು ತಂದಿದ್ದಾರೆ. ಒಂದು ನಾನು ಯೂಸ್ ಮಾಡ್ತಾ ಇದ್ದೀನಿ, ಅದನ್ನ ಅವರೇ ಹೇಳ್ತಾರೆ ಮೊನ್ನೆ, ಇದು ನೀನು ಹಾಕ್ಬೇಡ ಕಣೆ, ನೀನು ಹಾಕ್ಬೇಡ ಕಣೆ ಅಂದ್ರ. ಅದಕ್ಕಂದು ಈಗ ಗೊತ್ತಾಯ್ತಾ ಅಂತ. ಎಷ್ಟು ವಾದ ಮಾಡಿದಾರೆ ಅಂದ್ರೆ ನನ್ನ ಹತ್ರ ಒಂದು ಮ್ಯಾಟ್ ತಂದಿದ್ರು ಗೊತ್ತಾ, ಆ ಅಂಗಡಿಲೇ ತಗೊಬಂದಿದ್ದಾರೆ. ಅದು ನನಗೆ ಯಾವಾಗಾದ್ರೂ ಫೋನ್ ಮಾಡಿ ಕೇಳ್ತಾರೆ ನನ್ನ ಹತ್ರ, ತಗೊಂಡ್ಲಾ ಏನು ಅಂತ. ಅವತ್ತು ಹಂಗೆ ಫೋನು ಮಾಡಿಲ್ಲ ಏನಿಲ್ಲ ಸರ್ಪ್ರೈಸ್ ಕೊಡೋದಕ್ಕೆ. ಅದಕ್ಕೆ ಹೇಳೋದು ಗಂಡನ ಸರ್ಪ್ರೈಸು ಇಷ್ಟು ಚೆನ್ನಾಗಿರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ಅಲ್ಲ ರೀ? ಹೇಳ್ರಿ. ಸಿಗ್ನಲ್ ಬಿಡ್ತು. ಹಾಂ ಹಾಂ ಅಷ್ಟೇ ನಮ್ಮ ಮನೆಯವ್ರ ಮಾತು. ಅಯ್ಯೋ ದೇವ.
ಅವರು ಟಿಲ್ಲರಿಂದೇನೋ ಒಂದು ಮಷಿನ್ ರಿಪೇರಿಗೆ ಅಂತ ಕೊಟ್ಟಿದ್ದರು. ಅದು ರಿಪೇರಿ ಹತ್ತು ಗಂಟೆಗೆ ಬನ್ನಿ ಅಂತ ಹೇಳಿದ್ರು. ಅಲ್ಲಿ ಹೋಗಿ ಕಾದು ಕಾದು ಇಟ್ವಿ, ಹತ್ತೂವರೆ ಹನ್ನೊಂದು ಗಂಟೆ ತನಕ ಕಾದಿದ್ದೀವಿ ಅಲ್ಲೇ. ಅವರು ರಿಪೇರಿ ಆಗಿದೆ, ಅದಕ್ಕೆ ಇನ್ನೂ ಒಂದೇನೋ ಬರಬೇಕು, ಬಂದಿದೆ, ಅದನ್ನು ಹಾಕೋರು ಬಂದಿಲ್ಲ ಅಂತ ಹೇಳಿ ಅಲ್ಲಿ ತನಕ ಕಾದ್ವಿ. ಆಮೇಲೆ ನಾನಂದೆ, ಇಲ್ಲೇ ಇದ್ದರೆ ನಮ್ಮದು ಟೈಮ್ ಆಗಿ ಹೋಗುತ್ತೆ, ಬೇರೆ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ, ವಾಪಸ್ ಹೋಗಬೇಕಿದ್ರೆ ಬರೋಣ, ಎಷ್ಟು ಗಂಟೆಗೆ ಅಂಗಡಿ ಕ್ಲೋಸ್ ಮಾಡ್ತೀರಾ ಕೇಳಿ ಅಂದೆ. ಆಮೇಲೆ ಅವರು ಏಳು ಗಂಟೆ ತನಕ ಇರ್ತೀವಿ ಅಂದರು. ಮೂವಿ ನೋಡ್ದರಾದರೂ ಬರೋಣ ಅಂತ ಹೇಳಿ ಹಾಗೆ ಹೊರಟೆ. ಹೋದವಳು ಚಿನ್ನಿ ಚಪ್ಪಲ್ ಕೂಡ ಅಲ್ಲೇ ಹೊಲಿಯೋದಕ್ಕೆ ಕೊಟ್ಟೆ. ನಮ್ಮ ಮನೆಯವ್ರು ಹೊಲಿಯೋಕ್ಕೆ ಕೊಡೋದು ಬೇಡ ಅಂತ. ಕೆಲವೊಂದೆಲ್ಲ ಚಪ್ಪಲ್ಗಳು ಸಣ್ಣ ಸಣ್ಣದು ಬಿಟ್ಟು ಹೋಗಿತ್ತು, ಅದನ್ನು ಹೊಲ್ದು ಕೊಡ್ತೀನಿ ಅಂತ ಹೇಳಿದ್ರು. ಚೆನ್ನಾಗಿ ಚೆನ್ನಾಗಿ ಕೂಡ ಹೊಲಿದು ಕೊಟ್ಟರು. ಆಮೇಲೆ ವಾಪಸ್ ಹೋಗ್ತಾ ಇಸ್ಕೊಂಡು ಹೋದ್ವಿ. ಕಾಂತಾರ ನೋಡಿ, ನಾವು ಈ ಥಿಯೇಟ್ರಲ್ಲೆಲ್ಲ ನೋಡ್ತಾ ಇರೋದು.
ಟೈಮ್ ಎಷ್ಟಾಗಿದೆ ಗೊತ್ತಾ? ಒಂದು ಕಾಲಾಗಿದೆ. ಕೆಲಸ ಎಲ್ಲ ಮುಗೀತು. ನಾನು ಬ್ಲೌಸಲ್ಲೇ ಕೊಡೋರ ಹತ್ರ ಬಂದಿದ್ದೆಲ್ಲ, ಅವರೇ ಇಲ್ಲಂತೆ. ಅವರು ಸಂಜೆ ಮೇಲೆ ಬರ್ತಾರಂತೆ, ಹಾಸನದಲ್ಲಿದ್ದಾರಂತೆ. ಅದೇ ನಮ್ಮದು ಮೂವಿ ಎಲ್ಲ ಮುಗಿಯೋಷ್ಟೊತ್ತಿಗೆ ಫೋನ್ ಮಾಡ್ತೀನಿ ಒಂದು ಸಲ, ನಮ್ಮ ಮನೇಲಿ ಇನ್ನೊಂದು ಸಲ ಬಾ ಅಂತಿದ್ದಾರೆ. ಬರಬೇಕು ಬರಬೇಕು ಅಂತ ಹೇಳಿ ಇಷ್ಟು ದಿನ ಆದರೂ ನಂಗೆ ಬರೋಕ್ಕಾಗಿಲ್ಲ. ಇನ್ನೊಂದು ಸಲ ಬಾ ಅಂತ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ ಏನೇನು ಆಗುತ್ತೆ ಅಂತ. ಅವರದ್ದು ಕೆಲಸ ಆಗಿಲ್ಲ, ಆದರೆ ಬಂದಿರೋ ಮುಖ್ಯವಾಗಿರೋ ಕೆಲಸ ನನ್ನ ಕೆಲಸ ಒಂದು ಮುಗೀತು. ಇನ್ನು ಒಂದು ಕೆಲಸ ಆದರೆ ಇದಕ್ಕೆ ಬ್ಲೌಸಿಗಾದರೂ ನಾನು ಹೋಗಿ ಬಂದು ಕೊಡ್ಬೋದು, ಆದರೆ ಇನ್ನೊಂದು ಕೆಲಸಕ್ಕೆ ಇವ್ರು ಬೇಕೇ ಬೇಕಾಗಿತ್ತು. ಹಾಗಾಗಿ ಆ ಕೆಲಸನ ಫಸ್ಟು ಮುಗಿಸ್ಕೊಂಡ್ವಿ. ಯಾವುದೇ ರೀತಿಯ ತೊಂದರೆ ಆಗಲಿಲ್ಲ. ತುಂಬ ಚೆನ್ನಾಗಿ ತುಂಬ ಇದ್ರಾಗಿ ಆಯಿತು. ಅದೇ ಖುಷಿ ಆಯ್ತು ನಮ್ಮಿಬ್ರಿಗೂ, ತುಂಬ ಖುಷಿ ಆಯ್ತು. ಏನಾಯ್ತು ರೀ?
Very good, super.
ಈಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಊಟ ಮಾಡಿಕೊಂಡು ಮಾಲ್ಗೆ ಹೋಗ್ತೀವಿ.
ಮಾಲ್ ಎದುರುಗಡೆನೇ ಇರೋ ಹೋಟೆಲ್ಗೆ ಊಟಕ್ಕೆ ಅಂತ ಬಂದ್ವಿ. ಯೂಶ್ವಲಿ ನಾವು ಇಲ್ಲಿಗೆ ಬರ್ತಾ ಇದ್ದೀವಿ, ಯಾಕಂದರೆ ನಮಗೆಲ್ಲದಕ್ಕೂ ಇದು ಹತ್ತಿರ ಆಗುತ್ತೆ. ಹಾಗಾಗಿ ಮಕ್ಕಳೇನಾದರೂ ಬಂದ್ರೂ ನಾವು ಇಲ್ಲಿಗೆ ಬರ್ತೀವಿ. ಊಟನೂ ಚೆನ್ನಾಗಿರುತ್ತೆ. ಅದ್ರ ಹೆಸರು ನಂಗೆ ಮರ್ತೋಗಿದೆ ಇವಾಗ. ನಮ್ಮನೆಯವರು ಅದು ಇದು ನೋಡ್ತಾ ಇದ್ದಾರೆ. ಆಮೇಲೆ ತರಿಸಿದ್ದೇನು ಗೊತ್ತಾ ನೋಡಿ, ನಾವಿಬ್ಬರೇ ಇದ್ದರೆ ಯೂಶ್ವಲಿ ನಾವಿಬ್ಬರು ಅನ್ನ ಸಾರು ಇದನ್ನೇ ಊಟ ಮಾಡ್ತೀವಿ. ನಮಗಿದೇ ಹೆಚ್ಚಾಗಿಬಿಡುತ್ತೆ ಇಬ್ಬರಿಗೂ. ಅದಷ್ಟು ತಿನ್ನೋಕ್ಕೇ ಆಗೋದಿಲ್ಲ. ಹಾಗಾಗಿ ಪೂರಿ ಊಟ ತೊಗೊಂಡ್ವಿ. ನಮ್ಮನೆಯವ್ರು ಅಂದರು, ನೀನು ಬೇಕಾದ್ರೆ ನಾರ್ತ್ ಇಂಡಿಯನ್ ತಾಲಿ ತೊಗೋ ಅಂತ. ನನಗೂ ಬೇಡ ಅಂದೆ, ಯಾಕಂದರೆ ಬೆಳಗ್ಗೆ ರೊಟ್ಟಿನೂ ಕೂಡ ಚೆನ್ನಾಗಿ ತಿಂದು ಬಂದಿರೋದ್ರಿಂದ ಮತ್ತು ಟೈಮ್ ಕೂಡ ಇನ್ನೂ ಅಷ್ಟು ಅಲ್ಲೇ ಆಗಿರಲಿಲ್ಲ. ಹಾಗಾಗಿ ನಾವು ಇದೇ ಊಟನ ತೊಗೊಂಡ್ವಿ. ಇದನ್ನು ತೊಗೊಂಡು ಸ್ವಲ್ಪ ಮಾಲೆಲ್ಲ ಸುತ್ತರಿತೀವಿ. ಇದು ದೀಪಾವಳಿಕ್ಕಿಂತ ಒಂದು ಸ್ವಲ್ಪ ದಿನದ ಮುಂಚೆ ಹೋಗಿದ್ದು, ಹಾಗಾಗಿ ಈ ವಿಡಿಯೋನ ಮುಂಚೆನೇ ಹಾಕಿಬಿಡೋಣ ಅಂತ ಹಾಕ್ತಾ ಇದ್ದೀನಿ. ನಾನು ದೀಪಾವಳಿ ಆಫರ್ ಏನಾದರೂ ಇರುತ್ತೇನೋ ಅಂತ ಕೆಲವೊಂದು ಅಂಗಡಿಗಳಿಗೆಲ್ಲ ಹೋಗೋಣ ಅಂದರೆ ನಮ್ಮನೆಯವ್ರು ಹೆಚ್ಚಿಗೆ ಅಂಗಡಿಗಳಿಗೆ ಕರ್ಕೊಂಡು ಕೂಡ ಹೋಗಿಲ್ಲ. ಗಂಡಸ್ರ ಜೊತೆಗೆ ಹೋದರೆ ಗೊತ್ತಲ್ವಾ, ಅಲ್ಲಿಗೆ ಹೋಗೋದು ಬೇಡ ಇಲ್ಲಿಗೆ ಹೋಗೋದು ಬೇಡ ಅಂತ ಹೇಳ್ತಾರೆ. ಕೆಲವೊಬ್ಬರೆಲ್ಲ ಇರ್ತಾರೇನೋ ಗೊತ್ತಿಲ್ಲ, ಹೆಂಗೆ ಹೋದ್ರೂ ಹೋಗಿ ಅನ್ನೋರೆಲ್ಲ ಇರ್ತಾರೇನೋ ಗೊತ್ತಿಲ್ಲ. ಆದರೆ ನಮ್ಮನೆಯವ್ರಿಗೆ ಮಾತ್ರ ಸಂಜೆ ಆಗ್ತಾ ಬಂತು ಅಂದ ತಕ್ಷಣ ಅವರಿಗೆ ಆ ಫ್ರೆಂಡ್ಸ್ ಎಲ್ಲ ನೆನಪಾಗ್ತಾರೋ, ಮೀಟಿಂಗ್ ನೆನಪಾಗುತ್ತೋ ಗೊತ್ತಿಲ್ಲ. ವಾಪಸ್ ಬರಬೇಕಿದ್ರೆ ಯಾವಾಗಲೂ ನಾನು ನಮ್ಮ ಮನೆಯವರು ಸ್ವಲ್ಪ ಜಗಳ ಮಾಡ್ಕೊತಾನೆ ಬರ್ತೀವಿ. ಈ ಸಲನೂ ಹಾಗೇ ಆಯಿತು. ಮೂವಿ ಮುಗಿದು ಒಂದು ಸ್ವಲ್ಪ ಹೊತ್ತಿಗೆ ನಮ್ಮ ಮನೆಯವ್ರು ಫುಲ್ ಪೇಷನ್ಸ್ ಕಳ್ಕೊಬಿಡ್ತಾರೆ. ಯಾಕೆ ಅಂತ ಗೊತ್ತಿಲ್ಲ, ಅವ್ರಿಗೆ ಶಿವಮೊಗ್ಗ ಅಷ್ಟು ಇಷ್ಟ ಆಗಲ್ಲ, ಅಥವಾ ನನ್ನ ಜೊತೆಗೆ ಬಂದಾಗ ಇಷ್ಟ ಆಗಲ್ವೋ ಏನೋ ನನಗೆ ಗೊತ್ತಿಲ್ಲ. ನಾನು ಅದನ್ನೇ ಜಗಳ ಮಾಡ್ತಾಯಿದ್ದೆ ನಮ್ಮ ಮನೆಯವರಿಗೆ. ಊಟ ಪರವಾಗಿಲ್ಲ, ತುಂಬ ಏನು ಚೆನ್ನಾಗಿರಲಿಲ್ಲ. ಪಾಯಸ ಅಂತೂ ಚೆನ್ನಾಗೇ ಇರಲಿಲ್ಲ, ಹಾಗಾಗಿ ನಾನು ತಿನ್ನಲಿಲ್ಲ, ನಮ್ಮ ಮನೆಯವರು ಪಾಯಸ ತಿನ್ನಲಿಲ್ಲ. ಇಲ್ಲಿ ಏನಂದರೆ ಪಾನ್ ತುಂಬ ಚೆನ್ನಾಗಿರುತ್ತೆ. ನಾನು ಎರಡು ಪಾನ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ನಮ್ಮನೆಯವರು ಒಂದೇ ಪಾನ್ ತೊಗೊಂಡು ಹೊರಗಡೆ ಬಂದರು. ನಾನು ಹೊರಗಡೆ ಬಂದುಬಿಟ್ಟಿದ್ದೆ. ಹಾಗೆ ಈಗ ಪಾನ್ ಇವಾಗ ತಿನ್ನಲ್ಲ, ಸ್ವಲ್ಪ ಹೊತ್ತು ಹೊತ್ತು ಬಿಟ್ಟು ತಿಂತೀನಿ, ಯಾಕಂದರೆ ಮಾಲಲ್ಲೆಲ್ಲ ಸುತ್ತರಿಬೇಕಲ್ವ, ಹಾಗಾಗಿ. ಮತ್ತು ನಾನು ನೋಡಿ ಯಾರಾದರೂ ಅಜ್ಜಿ ಅಂದ್ಕೊಬಿಟ್ಟಾರು ಅಂತ ಹೇಳಿ ಅದನ್ನು ಕೊನೆಗೆ ಇಟ್ಕೊಂಡೆ. ಆದರೆ ಥಿಯೇಟ್ರ್ ಒಳಗಂತೂ ತಿನ್ನೋಕ್ಕೆ ಬಿಡೋದೇ ಇಲ್ಲ, ಅಲ್ಲಿ ಏನೂ ಒಯ್ಯೋ ಹಾಗೂ ಇಲ್ಲ. ಈಗ ನನಗೆ ತುಂಬ ಇಷ್ಟವಾಗಿರೋದು ಅಂದರೆ ಶಿವಮೊಗ್ಗ ಬಂದಾಗ ನಾನು ಇಲ್ಲಿಗೆ ಬಂದು ಬರದೇ ಏನಾದರೂ ಹೋದೆ ಅಂದರೆ ನಂಗೆ ಶಿವಮೊಗ್ಗ ಬಂದಿದ್ದೀನಿ ಅಂತಲೇ ಅನಿಸಲ್ಲ. ನಾನೇನು ಶಾಪಿಂಗ್ ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಆದರೆ ನನಗೆ ಇಲ್ಲಿಗೆ ಒಂದು ಸಲ ಬರಬೇಕು. ಹಾಗೆ ಸ್ಪಾರಲ್ಲಿ ಏನೇನೋ ಆಫರ್ ಇತ್ತು, ಅಂದರೆ ಸ್ವೀಟ್ಸ್ ಇತ್ತು, ಆಮೇಲೆ ಒಂದಷ್ಟು ಪಾತ್ರೆಗಳು ಅದೆಲ್ಲ ಇತ್ತು. ಹಾಗೆ ಬಾಟಾದ ಎದುರುಗಡೆ ಹೋದ್ವಿ. ನಮ್ಮ ಮನೆಯವರು ಕೂಡ ಚಪ್ಪಲ್ ತೊಗೋಬೇಕು ಅಂತ ಹೇಳ್ತಾಯಿದ್ರು, ಹಾಗಾಗಿ ಅವರು ಕೂಡ ಒಂದು ತೊಗೊಂಡ್ರು. ಆಮೇಲೆ ನಾನು ಕೂಡ ಇದನ್ನು ತೊಗೊಂಡೆ. ಯಾಕೆ ಅಂದರೆ ಚಿನ್ನಿ ಒಂದು ಚಪ್ಪಲ್ ಇಟ್ಟಿಲ್ಲ ನಂದು. ಈ ಮಳೆಗಾಲದಲ್ಲೆಲ್ಲ ಹಾಕ್ತಾರಲ್ಲ, ಬಾಟಾದಲ್ಲೇ ಒಂದಿತ್ತು, ಅದನ್ನು ತೊಗೊಂಡಿದ್ದೆ ತುಂಬ ವರ್ಷದ ಹಿಂದೆ. ಅದು ಒಂದು ಬಿಟ್ಟು ಎಲ್ಲ ಚಪ್ಪಲ್ಲು ಒಯ್ದಿದ್ದಾಳೆ, ನಾನು ನೋಡೇ ಇಲ್ಲ. ನಾನು ಮೊನ್ನೆ ದೀಪಾವಳಿಗೆ ಮನೆಯೆಲ್ಲ ಕ್ಲೀನ್ ಮಾಡಬೇಕಿದ್ರೆ ಚಪ್ಪಲಿ ಸ್ಟ್ಯಾಂಡೆಲ್ಲ ಕ್ಲೀನ್ ಮಾಡಿದೆ ಅಲ್ಲ, ಅವಾಗ ನೋಡ್ತೀನಿ ನನ್ನ ಹತ್ರ ಒಂದೂ ಇಲ್ಲ. ನಮ್ಮ ಮನೆಯವ್ರು ಅದೇ ಅಂದರು, ಒಂದೆರಡು ಚಪ್ಪಲ್ ತೊಗೊಳ್ಳೆ ಮರೈತಿ ಅಂತ. ಅದಕ್ಕೆ ನಾನೇನು ಮಾಡಿದೆ ಗೊತ್ತಾ, ಹಳೇ ಕಾಲದವರೆಲ್ಲ ಹಾಕ್ತಾರಲ್ವ ಆ ಥರ ಚಪ್ಪಲ್ನ ತೊಗೊಂಡೆ. ನಮ್ಮ ಮನೆಯವರು ಕೂಡ ಒಂದು ಚಪ್ಪಲ್ ತೊಗೊಂಡ್ರು. ಆಮೇಲೆ ನಾವು ಅದನ್ನು ತೊಗೊಂಡ್ಲಿಲ್ಲ, ಅಲ್ಲೇ ಬಾಟಾದಲ್ಲೇ ಇಟ್ಟು ನಾವು ವಾಪಸ್ ಹೋಗಬೇಕಿದ್ರೆ ಒಯ್ತೀನಿ ಅಂತ ಹೇಳಿದೆ. ನಮಗೆ ಅಲ್ಲಿ ಪರಿಚಯದವರು ಇದ್ದಾರೆ. ಯೂಶ್ವಲಿ ನಮ್ಮನೆಯವ್ರು ಯಾವಾಗಲೂ ಅಲ್ಲೇ ಚಪ್ಪಲ್ ತೊಗೊಳ್ಳೋದು. ಏನಾದರೂ ಚಪ್ಪಲ್ ಇಲ್ಲ ಅಂದರೆ ಅವ್ರು ಆರ್ಡ್ರ್ ಹಾಕ್ಕೊಡ್ತಾರೆ, ಮನೆಗೂ ಕೂಡ ಬರುತ್ತೆ. ಹಾಗೆ ಸ್ಪಾರ್ ಅವ್ರದ್ದು ಇಲ್ಲಿ ಹೊರಗಡೆ ಇಟ್ಕೊಂಡು ಏನೇನೋ ಮಾರ್ತಾಯಿದ್ರು. ಸುಮ್ಮನೆ ಹೋಗಿ ನೋಡ್ತಾ ಇದ್ದೆ ನಾನು, ಏನಾದರೂ ಇಷ್ಟ ಆಗಬಹುದೇನೋ ಅಂತ ಹೇಳಿ. ಆ ಪಾತ್ರೆಗಳೆಲ್ಲ ಎಷ್ಟು ವಜೆ ಇತ್ತು ಗೊತ್ತಾ, ನಾನು ಒಂದಷ್ಟು ಪಾತ್ರೆಗಳು ತೊಗೋಬೇಕು ಅಂದ್ಕೊಂಡಿದ್ದೆ ಅಲ್ಲ, ನೋಡ್ತೀನಿ ನಮ್ಮನೆಯವ್ರ ಹತ್ರ ಅದೇ ಅಂದೆ, ಅದೇನಾದರೂ ತೊಗೊಂಡ್ರೆ ಗ್ಯಾಸು ಎಷ್ಟು ಅದು ಬಿಸಿ ಆಗೋಕ್ಕೆ ಎಷ್ಟು ಬೇಕಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೆ. ನಂಗೆ ಅಲ್ಲೊಂದು ರಗ್ಗು ಇತ್ತು, ಅದು ತುಂಬಾ ಇಷ್ಟ ಆಯಿತು. ಆದರೆ ನಮ್ಮ ಮನೆಯವ್ರು ಬೇಡ ಅಂದರು. ಗೊತ್ತಲ್ವ ನಮ್ಮ ಮನೆಯವ್ರು ಯಾವಾಗಲೂ ಅಷ್ಟೇ, ಏನಾದ್ರು ತೊಗೊತೀನಿ ಅಂದರೆ ಬೇಡ ಅಂತಾರೆ. ಅವ್ರು ತೊಗೋ ಅಂದಾಗ ನನಗೆ ಅದು ಇಷ್ಟ ಆಗಲ್ಲ. ನಮ್ಮಿಬ್ರದ್ದು ಸ್ವಲ್ಪ ಹಾಗೆ ಉಲ್ಟಾ. ಅಲ್ಲಿಂದ ಹಾಗೆ ಮ್ಯಾಕ್ಸಿಗೆ ಹೋದ್ವಿ. ನಮ್ಮನೆಯವ್ರಿಗೆ ಇಲ್ಲಿ ಟೀ ಶರ್ಟ್ ಕೊಡ್ಸೋಣ ಅಂತ ಇದ್ದೆ, ಆ್ಯನಿವರ್ಸರಿ ಹೆಂಗಿದ್ರು ಬಂತಲ್ವ ಅಂತ ಹೇಳಿ. ಅವರು ಇಲ್ಲೆಲ್ಲೂ ಬೇಡ, ನಾನು ಇನ್ನೊಂದು ಸಲ ತೊಗೊತೀನಿ ಅಂತ ಹೇಳಿದ್ರು. ಹಾಗಾಗಿ ನಾನು ಅವರಿಗೆ ದುಡ್ಡೇ ಕೊಡ್ತೀನಿ, ನೀವು ಯಾವಾಗಾದರೂ ತೊಗೊಳ್ಳಿ ಅಂತ ಹೇಳಿದೆ. ಆದರೆ ನನ್ನ ಬಿಟ್ಟು ಹೋಗೋ ಹಾಗಿಲ್ಲ ಅಂತ ಒಂದು ಕಂಡೀಷನ್ ಕೂಡ ನಾನು ಮಾಡಿದ್ದೀನಿ. ಯಾವಾಗ ತೊಗೊತಾರೋ ಗೊತ್ತಿಲ್ಲ. ಅವರು ಮ್ಯಾಕ್ಸಲ್ಲಿ ಅಲ್ಲ ರೀ, ಅದರಲ್ಲೂ ಒಂದು ಕಡೆ ಶಾರ್ಟ್ಸ್ ತೊಗೊತಾಯಿದ್ರು, ಹುಡುಕಿದ್ರು. ಆದರೆ ಅವ್ರ ಶಾರ್ಟ್ಸಲ್ಲಿ ಸೈಜ್ ಇರಲಿಲ್ಲ. ಹಾಗೆಯೇ ಇದು ಯಾವುದೋ ಒಂದು ಹೊಸ ಬ್ರ್ಯಾಂಡ್ದು ಓಪನ್ ಆಗಿತ್ತು. ಇಲ್ಲಿ ಒಂದು ಸೀರೆದೆಲ್ಲ ಅಂಗಡಿ ಇತ್ತು, ಅವಾಂತರ ಅಂತನೋ ಏನೋ ಒಂದು ಇತ್ತು, ಸಾರಿ ತಪ್ಪಾಗಿದ್ದರೆ. ಅದು ಇಲ್ಲ ಈಗ, ಅದು ಅದ್ರ ಬದಲು ಇಲ್ಲಿ ಯಾವುದೋ ಒಂದು ಬ್ರ್ಯಾಂಡ್ದು ಆಗಿದೆ. ಅಲ್ಲೂ ಶಾರ್ಟ್ಸ್ ನೋಡ್ತಾಯಿದ್ರು, ಅಲ್ಲೂ ಕೂಡ ಅವರಿಗೆ ಶಾರ್ಟ್ಸ್ ಇಷ್ಟ ಆಗಿಲ್ಲ. ಮತ್ತು ನಮ್ಮ ಮನೆಯವ್ರಿಗೆ ಏನು ಗೊತ್ತಾ, ಅವ್ರಿಗೆ ಇಷ್ಟ ಆದರೆ ಮಾತ್ರ ತೊಗೊತಾರೆ, ಇಲ್ಲಾಂದರೆ ಅವರು ಅದನ್ನು ಸಾವಿರ ರೂಪಾಯಿ ಅಲ್ಲ ಎರಡು ಸಾವಿರ ರೂಪಾಯಿ ಕೊಟ್ಟರು ಅದನ್ನು ಅವ್ರು ಹಾಕೋದಿಲ್ಲ ವಾಪಸ್. ಹಾಗಾಗಿ ನಾನು ಅವರು ಇಷ್ಟ ಆಗಬೇಕು ಮತ್ತು ಸೈಜು ಅವರಿಗೆಲ್ಲ ಕರೆಕ್ಟ್ ಇದ್ದರೆ ಮಾತ್ರ ಅವರು ಬಟ್ಟೆಗಳನ್ನ ಹಾಕೋದು, ಇಲ್ಲಾಂದರೆ ಅವರು ಅದನ್ನು ಮುಟ್ಟೋದು ಇಲ್ಲ. ಆದರೆ ಇವಾಗ ಒಂದು ಅಡ್ವಾಂಟೇಜ್ ಏನಂದರೆ, ಅವ್ರಿಗೆ ಬರ್ದಿದ್ರು ನನ್ನ ಮಗಂಗಾರು ಬರುತ್ತಲ್ವ, ಅದೊಂದು ಇದೆ. ಹಾಗಾಗಿ ನಾನು ತುಂಬ ತಲೆ ಕೆಡ್ಸ್ಕೊಳೋದಿಲ್ಲ. ಇನ್ನೂ ತುಂಬಾ ಟೈಮ್ ಇತ್ತು. ನಮ್ಮ ಮನೆಯವರು ಇನ್ನೂ ಇವಳನ್ನು ಬಿಟ್ಟರೆ ಆ ಅಂಗಡಿ ಈ ಅಂಗಡಿ ಅಂತ ಸುತ್ತರಿತಾಳೆ ಅಂತೇಳಿ ಕರ್ಕೊಬಂದು ಥಿಯೇಟರ್ ಅಂತಾರೆ, ಇದಕ್ಕೆ ಮಲ್ಟಿಪ್ಲೆಕ್ಸ್ ಅಂತಾರೆ, ಇಲ್ಲಿ ಕರ್ಕೊಂಡು ಬಂದರು. ಇಲ್ಲಿ ನಾಲ್ಕು ಥಿಯೇಟರ್ ಇತ್ತು, ನಾನು ನೋಡೇ ಇರಲಿಲ್ಲ. ಯೂಶ್ವಲಿ ನಾವು ಯಾವಾಗಲೂ ಈ ಫಸ್ಟು ಬಂದಲ್ಲಿ ಮೂರು ನಾಲ್ಕು ಅಂತ ಇದೆ, ಅಲ್ಲೇ ಹೋಗ್ತಾ ಇದ್ವಿ. ನಾವು ಯಾವತ್ತೂ ಅದನ್ನು ನೋಡಿರಲಿಲ್ಲ. ಇವತ್ತು ನಮಗೆ ಎರಡನೇದ್ರಲ್ಲಿ ಇತ್ತು. ನಮ್ಮ ಮನೆಯವ್ರು ನೋಡಿದ್ರೆ ಎರಡೂವರೆಗೆ ಕರ್ಕೊಬಂದು ಇಲ್ಲಿ ಕೂರಿಸಿದ್ದಾರೆ. ನಾನು ಅಂದೆ ಇನ್ನೊಂದು ಎರಡು ಅಂಗಡಿಗೆ ಹೋಗಿ ಬರನ್ರಿ ಅಂದರೆ ನಮ್ಮ ಮನೆಯವರೆಲ್ಲ ಬಾಬಾ ಅಂತ ಹೇಳಿದ್ರು. ನೋಡಿ ಒಂದು ಒಂದು ಹುಳ ಇಲ್ಲ, ಅಷ್ಟು ಬೇಗ ಬಂದಿದ್ದೀವಿ. ಆಮೇಲೆ ಇಲ್ಲೇ ನೋಡ್ತಾ ನಿಂತ್ಕೊಂಡ್ವಿ. ಅಲ್ಲಿ ಏನಂದರೆ ನಮ್ಮನೆಯವ್ರು ಯಾವಾಗಲೂ ಸಮೋಸ ಎಲ್ಲ ತರ್ತಾರಲ್ವ, ಅಲ್ಲಿ ನೋಡಿದ್ರೆ ವೆಜ್ಜು ನಾನ್ ವೆಜ್ಜು ಎರಡೂ ಒಟ್ಟಿಗೇ ಇತ್ತು. ನಾನು ಏನೂ ಹೇಳಲಿಲ್ಲ, ಹೇಳಿದ್ರೆ ನಮ್ಮ ಮನೆಯವ್ರು ಇನ್ನು ಉಗಿತಾರೆ ಅಂತೇಳಿ. ಯಾಕಂದರೆ ಅವರಿಗೆ ಥಿಯೇಟ್ರಿಗೆ ಬಂದರೆ ಒಂದು ಮೂವಿ ನೋಡಬೇಕು, ಎರಡು ಸಮೋಸ ತಿನ್ನಬೇಕು, ಅದ್ರಲ್ಲಿ ನಂಗೊಂದು ಅವರಿಗೊಂದು ಅಂತ. ನಂಗೆ ಇವತ್ತು ತುಂಬ ಕಾಫಿ ಕುಡಿಬೇಕು ಅನಿಸಿತ್ತು, ಯಾಕಂದರೆ ನನ್ನ ಹಿಂದೆ ಯಾರೋ ಒಬ್ಬರು ಕುತ್ಕೊಂಡು ಕಾಫಿ ಕುಡಿತಾಯಿದ್ರು. ಆದರೆ ಅವ್ರು ನಮ್ಮನೆಯವ್ರು ಹೋಗಬೇಕಿದ್ರೆ ನಂಗೆ ಮರ್ತೋಗ್ಬಿಟ್ಟಿತ್ತು. ನಮ್ಮನೆಯವ್ರು ಬಂದ ಮೇಲೆ ಅವ್ರು ಕಾಫಿ ಕುಡಿತಾಯಿದ್ರು, ಆವಾಗ ನೆನಪಾಯಿತು. ಹಾಗೆಯೇ ಬನ್ನಿ, ಕಾಂತಾರ ಮೂವಿ ಕೂಡ ಶುರುವಾಯಿತು.
ಕದಂಬರು ಬನವಾಸಿಯನ್ನ ಆಳ್ತಿದ್ದ ಕಾಲ. ಪಡವಣದ ಪಾಳೆಗಾರರು ಕದಂಬರ ಕೆಳಗೆ ಸಾಮಂತರಾಗಿ ಮೆರೀತಿದ್ರು.
ಮೂವಿ ಮಾತ್ರ ಸಖತ್ತಾಗಿದೆ. ಹಾಗೆ ಈಗ ಇಂಟರ್ವೆಲ್ ಬಿಟ್ಟಿತ್ತು. ಇವಾಗ ಏನಂದರೆ ಶಿವಮೊಗ್ಗದೆಲ್ಲ ಅಡ್ವರ್ಟೈಸ್ ತೋರಿಸ್ತಾ ಇದ್ದಾರೆ, ಎಷ್ಟೊಂದು ಅಂಗಡಿಗಳು ಗೊತ್ತಾಯಿತು ನನಗೆ, ಕೆಲವೊಂದೆಲ್ಲ ಸುಮಾರು ಇದರಿಂದ ಗೊತ್ತಾಯಿತು. ಹಾಗೆ ನಮ್ಮನೆಯವ್ರು ಸಮೋಸ ತಂದಿದ್ದಾರೆ. ನನಗೆ ತಿನ್ನೋಕ್ಕೂ ಬೇಡ, ಇತ್ಲಾಗ ಬಿಡೋಕ್ಕೂ ಬೇಡ. ನಾನು ಸುಮ್ಮನೆ ನೋಡ್ತಾ ಇದ್ದೆ. ಯಾಕೆ ಅಂದರು, ರೀ ಇದರಲ್ಲಿ ನಾನ್ ವೆಜ್ ಏನಾದರೂ ಹಾಕಿರ್ತಾರಾ ಅಂತ, ಯಾಕಂದರೆ ಅಲ್ಲಿ ವೆಜ್ಜು ನಾನ್ ವೆಜ್ಜು ಎರಡೂ ಮಾಡಿದರು ಅಂದೆ. ನಿನ್ನ ತಲೆ ಅಂತ ಹೇಳಿ ತಿನ್ನು ಅಂದರು. ನಾನ್ ವೆಜ್ಜೆಲ್ಲ ಮಾಡಲ್ಲ ಸಮೋಸದಲ್ಲಿ ಅಂತ ಇದ್ದರು. ನಂಗೆ ಗೊತ್ತಿಲ್ಲ ನಿಜವಾಗ್ಲೂ, ಯಾರಾದರೂ ನಾನ್ ವೆಜ್ ತಿನ್ನೋರಿದ್ದರೆ ಸಮೋಸನೂ ನಾನ್ ವೆಜ್ಜಲ್ಲಿ ಮಾಡ್ತಾರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನನಗೆ ಯಾಕೋ ಗೊತ್ತಿಲ್ಲ, ತಿನ್ನಬೇಕೋ ಬೇಡವೋ ಅಂತ ಅನ್ನಿಸ್ತಾ ಇತ್ತು. ಮತ್ತು ನನಗೇನಂದರೆ ಆ ಥರ ಎರಡೆರಡು ಮನ್ಸು ಮಾಡಿ ತಿಂದು ನನಗೇನಾದರೂ ಆ ಥರ ಒಂಥರ ಜೀಕ್ರಿಕೆ ಆಯಿತು ಅಂದರೆ ನಂಗೆ ವಾಮಿಟ್ಟು ಮತ್ತು ಲೂಸ್ ಮೋಷನ್ ಶುರುವಾಗ್ಬಿಡುತ್ತೆ. ಆಮೇಲೆ ನಮ್ಮ ಮನೆಯವರು ಬೈದ ಮೇಲೆ ತಿಂದೆ ನಾನು. ಚೆನ್ನಾಗಿರಲಿಲ್ಲ ಆದರೆ ಸಮೋಸ. ಹಾಗೆ ಮೂವಿ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆಯವರು ಅವ್ರದ್ದು ಟಿಲ್ಲರ್ದೇನೋ ರಿಪೇರಿ ಕೊಟ್ಟಿದ್ರಲ್ವ, ಅದನ್ನು ತರೋದಕ್ಕೆ ಅಂತ ಅವರು ಕೂಡ ಹೊರಟರು. ಹಾಗೆಯೇ ನನಗೆ ಸ್ವಲ್ಪ ಬೇರೆ ಕೆಲಸ ಇತ್ತು, ನಾನು ಅದನ್ನು ಮುಗಿಸ್ಕೊತೀನಿ, ಮತ್ತೆ ಸೀದಾ ಇಲ್ಲಿಗೆ ಬನ್ನಿ, ಇಲ್ಲಿಂದಲೇ ಮತ್ತೆ ಹೋಗೋಣ ಅಂತ. ಮತ್ತು ಬೆಡ್ಶೀಟ್ ಕೂಡ ಎಕ್ಸ್ಚೇಂಜ್ ಎಲ್ಲ ಮಾಡೋದಿತ್ತು. ನನಗೇನಾದರೂ ಕಾಫಿ ಕುಡಿಯೋಣ ಅಂತ ಅನ್ನಿಸ್ತಾ ಇತ್ತು, ಆದರೆ ನಮ್ಮ ಮನೆಯವ್ರಿಗೆ ಫಸ್ಟ್ ಅದನ್ನು ಇಸ್ಕೋಬೇಕು.
ಟೈಮ್ ಬಂದು ಏಳು ಗಂಟೆ ಆಯಿತು. ಈಗ ಎಲ್ಲ ಕೆಲಸ ಮುಗೀತು. ಬೆಡ್ಶೀಟ್ ಒಂದು ವಾಪಸ್ ಕೊಟ್ಟರೆ ಇವತ್ತಿನ ಕೆಲಸ ಮುಗೀತು. ಬಾ, ಒಂದು ರಶ್ ಇದೆ ಅಂದರೆ ಶಿವಮೊಗ್ಗ ಅದು ಹೇಳಬಾರ್ದು, ಆ ಥರ ರಶ್ ಇದೆ. ಕಾರ್ ಪಾರ್ಕ್ ಮಾಡೋಕ್ಕೆ ಜಾಗ ಇಲ್ಲ. ನಾವು ಎರಡು ಸಲ ಇದು ಕಾರ್ ಪಾರ್ಕ್ ಮಾಡಿದ್ದು. ನಮ್ಮ ಮನೆಯವ್ರ ಕೆಲಸಕ್ಕೆ ಅವ್ರು ಆ ಕಡೆ ಹೋದರು, ನಾನೊಂಚೂರು ಗಾಂಧಿ ಬಜಾರಲ್ಲಿ ಕೆಲಸ ಇತ್ತು, ಅಲ್ಲೆಲ್ಲ ಮುಗಿಸ್ಕೊಂಡು ಬಂದೆ. ಮೂವಿ ಹೆಂಗಿತ್ತು ಅಂತ ಮನೆಗೆ ಹೋಗಿ ಹೇಳ್ತೀವಿ, ಯಾಕಂದರೆ ಕತ್ಲೆ ಆಗಿದೆ, ವೀಡಿಯೋದಲ್ಲಿ ಮಾತಾಡೋಕ್ಕೆ ಬರೋದಿಲ್ಲ. ಈಗ ಬೆಡ್ಶೀಟ್ ಒಂದು ಚೇಂಜ್ ಮಾಡಿ ಅಲ್ಲಿ ಬೆಡ್ಶೀಟ್ ತೊಗೊಳ್ಳೋದು ಅಥವಾ ಮ್ಯಾಟ್ ತೊಗೊಳ್ಳೋದು ಏನು ಮಾಡೋದೋ ಗೊತ್ತಿಲ್ಲ. ತೊಗೊಂಡು ಹಾಂ ಟವಲ್ಲ ನೋಡ್ತೀನಿ ಏನು ತೊಗೊಳ್ಳೋದು ಅಂತ. ಆರುನೂರೈವತ್ತು ರೂಪಾಯಿ. ಯಪ್ಪ, ಹೊಟ್ಟೆ ಎಲ್ಲ ಉರಿತೈತು. ಹಾಂ, ಸಿಕ್ಸ್ ಹಂಡ್ರೆಡಾ? ನಾನು ಆರುನೂರೈವತ್ತು ಅಂದ್ಕೊಂಡೆ. ಭಾಳ ರಶ್ ಇದೆ ಅಲ್ಲ ರೀ. ಯಾವತ್ತು ಒಂದ್ಸಲ ಈಗ ಒಂದು ಎರಡು ವರ್ಷದ ಹಿಂದೆ ನಾವು ಹಿಂಗೆ ಹಬ್ಬ ಒಂದು ಎರಡು ಮೂರು ದಿನ ಇರ್ತಾ ಬಂದಿದ್ವಿ ದೀಪಾವಳಿ. ಅವಾಗ ಒಂದು ಜನ ಅಂದರೆ ನಾನಿವತ್ತು ಸ್ಪಾರ್ಗೆ ಹೋಗಲಿಲ್ಲ ಗೊತ್ತಾ, ನಂಗೆ ಎಷ್ಟು ಬೇಜಾರಾಯಿತು. ನಮ್ಮನೆಯವ್ರಿಗೆ ಹೋಗಿ ಏನು ಮಾಡಿದ್ವಿ ಗೊತ್ತಾ, ಬಾಟದಲ್ಲಿ ಚಪ್ಪಲಿ ತೊಗೊಂಡ್ವಲ್ಲ, ನಮ್ಮನೆಯವರು ಅವ್ರ ಕೆಲ್ಸಕ್ಕೆ ಅವರು ಪಟ ಪಟ ಅಂತ ಹೋದರು. ಅವರಿಗೆ ಒಂದು ಸ್ವಲ್ಪ ಟೈಮ್ ಆದಮೇಲೆ ಪೇಷನ್ಸು ಕಳ್ಕೊತ ಬರ್ತಾರೆ. ಆಮೇಲೆ ಹೋದರು. ನನಗೆ ಬಾಟದ ಎದುರುಗಡೆನೆ ಹೋದಲ್ಲ, ಆಮೇಲೆ ಚಪ್ಪಲ್ ತೊಗೊಂಡು ಹೋದೆ. ಮೂವಿ ಹೋಗೋದಂತೇಳಿ ಅದನ್ನೆಲ್ಲ ಹಿಡ್ಕೊಂಡು ಯಾರು ಹೋಗ್ತಾರಂತ ಅಲ್ಲಿ ಇಟ್ಟೋಗಿದ್ವು, ಅವ್ರು ಇಟ್ಟೋಗಿ ಅಂತಲೂ ಹೇಳಿದರು. ಆಮೇಲೆ ಫೋನ್ ಮಾಡಿದೆ. ಆಮೇಲೆ ಪಾಪ ನಮ್ಮನೆಯವರು ನಾನು ಇಸ್ಕೊಂಡಿಲ್ಲ ಅಂತ ಹೇಳಿ ಇಲ್ಲಿ ಪಾರ್ಕ್ ಮಾಡಿ ಕೇಳಿದ್ರು. ಇಲ್ಲ ಬಾಟಕ್ಕೆ ಹೋಗ್ತಾ ಇದ್ದೀರಂತ, ಅಯ್ಯೋ ಇಸ್ಕೊ ಬಂದಿದ್ದೀನಿ ಬನ್ನಿ ಅಂದೆ. ಅವ್ರೇನು ಬರಲಿಲ್ಲ. ಅಲ್ಲಿ ಮೂವಿಲೂ ಸಮೋಸ ತಿಂದಿದ್ದಾರೆ. ಆಮೇಲೆ ಇಲ್ಲಿ ನಾನು ಗಾಂಧಿ ಬಜಾರ್ ಗಿಳಿಯಲ್ಲೂ ಕೂಡ ಸಮೋಸ ತಿಂದಿದ್ದಾರಂತೆ. ನಾನು ಅದೇ ಅಂದೆ, ಅದೇ ಒಂದು ಲೋಟ ಒಂಥರ ಬಿಸಿ ಬಿಸಿ ಕಾಫಿ ಅಥವಾ ಏನಾರು ತಿಂದು ಹೋಗೋಣ ಅಂತ.
ಮಿನಿಮಮ್ ಟ್ವೆಂಟಿ ಅಂತೆ. ನಾನು ಒಂದು ಗಂಟೆ ನಿಲ್ಸಿದ್ರೆ ಹತ್ತು ರೂಪಾಯಿ ಅಂತ, ಆಗಲೇ ಐವತ್ತು ರೂಪಾಯಿ ಆಗಿತ್ತಂತೆ, ಈಗ ಇಪ್ಪತ್ತು ರೂಪಾಯಿ ಆಯಿತು. ನಾನು ಅದೇ ಅಂದೆ, ಒಂಚೂರು ಸ್ಪಾರ್ಕ್ ಹೋಗಿ ಬರೋಣವಾ ಬರೋಣವಾ ಅಂದೆ, ಬೇಡ ಅಂತ ಹೇಳಿದ್ರು. ನನಗೆ ಈಗ ದೀಪಾವಳಿ ಟೈಮ್ ಅಲ್ವಾ, ಏನಾದರೂ ಆಫರ್ ಗೀಫರ್ ಇರುತ್ತೆ ಅಂತ. ನನ್ನ ವಿಡಿಯೋ ಯಾವಾಗ ಬರುತ್ತೋ ನಂಗೆ ಗೊತ್ತಿಲ್ಲ, ಇದು ದೀಪಾವಳಿ ಆದಮೇಲೆ ಬರುತ್ತೋ ಏನೋ ಗೊತ್ತಿಲ್ಲ, ಯಾರು ಏನೋ ಅನ್ಕೋಬೇಡಿ. ತುಂಬ ಆಫರ್ ನಡೀತಾ ಇತ್ತು ಎಲ್ಲ ಕಡೆ. ಆದರೆ ಏನೋ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ ಎಲ್ಲೂ ಅಲ್ಲ ರೀ. ಏನು ಬಟ್ಟೆಗಳು ಏನೋ ನಮ್ಮನೆಯವರಿಗಂತೂ ಎಷ್ಟು ಹೇಳಿದೆ ಗೊತ್ತಾ, ಆ್ಯನಿವರ್ಸರಿ ಬಂತು ತೊಗೊಳ್ಳಿ ಏನಾದರೂ ತೊಗೊಳ್ಳಿ ಅಂದರೆ ಯಾಕೇನೋ ಅವ್ರ ಮನಸ್ಸೇ ಮಾಡಲಿಲ್ಲಪ್ಪ. ಯಾಕ್ರಿ ಶಾಪಿಂಗ್ ಮಾಡಿಸ್ತೀನಿ ಅಂದರೆ ನಮ್ಮ ಮನೆಯವರು ಮಾಡಿಲ್ಲ. ಅದೇ ನಂಗೆ ಮಾಡಿಸ್ತೀನಿ ಅಂದಿದ್ರೆ ಖುಷಿಯಾಗಿರೋದು. ನಾ ಮಾಡ್ತೀನಿ ಅಂದರೆ ಬೇಡ ಅಂತಾರೆ ನಮ್ಮ ಮನೆಯವರು. ನಂಗೆ ಸ್ಪಾರ್ಗೆ ಹೋಗದೆ ಹಾಗೆ ಹೋದರೆ ಬೇಜಾರಾಗುತ್ತೆ. ಬ್ರೌನ್ ಶುಗರ್ ಒಂದು ತೊಗೋಬೇಕಷ್ಟೇ ಹೋದರೆ. ಆಮೇಲೆ ನೇಲ್ ಪಾಲಿಷ್ ತೊಗೋಬೇಕಿತ್ತು. ನಂಗೆ ಈ ನೇಲ್ ಪಾಲಿಷ್ ಇಷ್ಟ ಆಗಿದೆ, ಹಾಗಾಗಿ ಈ ಕಲರ್ ತೊಗೊಳ್ಳೋಣ ಅಂತ ಇದ್ದೆ. ಗೊತ್ತಿಲ್ಲ ಗೊತ್ತಿಲ್ಲ ಅಲ್ಲ, ಹೋಗಲಿಲ್ಲ, ಸಾರಿ, ಗೊತ್ತ ಗೊತ್ತಿಲ್ಲ ಅಂದ್ಬಿಟ್ಟೆ. ಈಗ ಅದೇ ಬೆಡ್ಶೀಟ್ ಚೇಂಜ್ ಮಾಡಿ ಒಂದು ಲೋಟ ಬಿಸಿ ಬಿಸಿ ಕಾಫಿ ಕುಡಿಬೇಕು. ನನಗೆ ಪಿಕ್ಚರಲ್ಲಿ ಒಬ್ಬರು ಕಾಫಿ ಕುಡಿತಾ ಇದ್ರು, ನನಗೂ ಕುಡಿಬೇಕು ಕುಡಿಬೇಕು ಅಂತ ಅನಿಸ್ತು. ಕಾಂತಾರ ಹೆಂಗಿತ್ತು ಅಂತ ಆಮೇಲೆ ಹೇಳೋಣ ರೀ, ಎಲ್ಲರೂ ಬೆಳಕಿದ್ದಲ್ಲಿ ಅಲ್ವಾ.
ಹ್ಞೂ, ಸೂಪರ್ ಡೂಪರ್ ಪಿಕ್ಚರ್, ತುಂಬ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ, ಹೇಳೇ ಬಿಡ್ತೀನಿ, ತುಂಬ ಚೆನ್ನಾಗಿದೆ. ನಾನೇನೋ ಅಂದ್ಕೊಂಡು ಹೋಗಿದ್ದೆ, ನಾನು ಅನ್ಕೊಂಡಂಗೆ ಇಲ್ವೇ ಇಲ್ಲ. ಯಾರ್ಯಾರ್ದೋ ಮಾತು ಕೇಳಬೇಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆದರೆ ಆ ಕಾಂತಾರನೇ ಬೇರೆ ಅಲ್ಲ ರೀ, ಇದೇ ಬೇರೆ ಥರ ಇದೆ.
ಅದೇ ಅದೇ
ಯಾರೋ ಕಾಮಿಡಿನೇ ಇಲ್ಲ, ಅದು ಇಲ್ಲ, ಏನೂ ಇಲ್ಲ. ಒಂದು ಸೀರಿಯಸ್ ಅಂತ ಇರುತ್ತೆ, ಒಂದು ಸಣ್ಣದ ಕಾಮಿಡಿ. ಎಂಥ ಮಜಾ ಇದೆ ಗೊತ್ತಾ, ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ನಮ್ಮ ಕನ್ನಡದಲ್ಲಿ ಇಂಥ ಒಳ್ಳೆ ಒಂದು ಮೂವಿ ಬಂದಿದೆ ಅಲ್ಲ, ನಾವು ನಿಜವಾಗ್ಲೂ ಖುಷಿ ಪಡ್ಬೇಕಲ್ವ ರೀ. ತುಂಬ ಚೆನ್ನಾಗಿದೆ ನಂಗಂತೂ.
ನೋಡಿ, ಎಲ್ಲ ಹೋಗಿ ನೋಡಿ, ಚೆನ್ನಾಗಿದೆ.
ಹೌದು, ಎಲ್ಲರೂ ಹೋಗಿ ಥಿಯೇಟರಲ್ಲೇ ನೋಡಿ ನಮ್ಮ ಕನ್ನಡನ ಬೆಳೆಸಿ. ಅದು ಅಷ್ಟು ಹಳ್ಳಿಯಿಂದ ಬಂದಂಥವ್ರಲ್ವ ಅವರೆಲ್ಲ, ರಿಷಬ್ ಶೆಟ್ಟಿ ಎಲ್ಲ ಅಲ್ವಾ ಅವರು.
Super super
ನಿಜವಾಗ್ಲೂ ಸೌತ್ ಕೇಂದ್ರದವ್ರು ಏನು ಗೊತ್ತಾ, ತುಂಬ ಬುದ್ಧಿವಂತರು. ನಮ್ಮನೆಯವ್ರು ಯಾವಾಗಲೂ ಹೇಳ್ತಾರಲ್ಲ ರೀ, ತುಂಬ ಅಂದರೆ ತುಂಬ. ನನಗೆ ಸೂಫ್ರಮ್ಸೋ ನೋಡಿದಾಗೂ ಹಾಗೆ ಅನ್ಸಿತ್ತು. ಅದ್ರಲ್ಲಿ ಏನೂ ಇಲ್ಲಪ್ಪ, ಏನು ಕಾಸ್ಟ್ಯೂಮಿಗಂತೂ ಏನೂ ಅವ್ರು ಖರ್ಚೇ ಮಾಡಿಲ್ಲ ಅಲ್ಲ ರೀ. ಪಂಜೆ ಹೆಣ್ಮಕ್ಳಿಗೆಲ್ಲ ಒಂದು ನೈಟಿ, ಅದ್ರಲ್ಲೇನೆ ಇಡೀ ಮೂವಿ ಹೋಗಿದೆ.
night
ಏನಾದ್ರು ಚೆನ್ನಾಗಿತ್ತು ಅದು ಅಷ್ಟೇನೆ, ಇದು ಅಷ್ಟೇನೆ, ತುಂಬ ಚೆನ್ನಾಗಿದೆ. ನಂಗೆ ಇನ್ನೂ ಒಂದ್ಸಲ ನೋಡಿದ್ರು ಅದೇನು ಬೋರ್ ಅಂತ ಅನ್ಸಲ್ಲ. ನಾನೇ ಅನ್ಕೊಳ್ಳೋದು ನಾಲ್ಕು ಗಂಟೆ ಆಯಿತು, ಇನ್ನೂ ಆದರೂ ಇಂಟರ್ವಲ್ ಬಿಟ್ಟಿಲ್ವಾ ಬಿಟ್ಟಿಲ್ವಾ ಅಂತ ಟೈಮ್ ನೋಡಿದಾಗ ಅನ್ಕೊಂತಾ ಇದ್ದೆ. ಅಂದರೆ ಅಷ್ಟು ಇಷ್ಟು ಇಷ್ಟು ಬೇಜಾರಾಗಲ್ಲ. ನಮ್ಮ ಚಿನ್ನಿನೂ ಏನೇನೋ ಅಂದಿದ್ಲೆ ಅವ್ರು ಇವರು ಮಾತು ಕೇಳಿ, ಅವಳು ಹಂಗಂದಿದ್ಕೆ ನನಗೂ ಕಾಂತಾರದ ಮೇಲೆ ಇಂಟ್ರೆಸ್ಟ್ ಹೋಗ್ಬಿಟ್ಟಿತ್ತು. ನೋಡಿದ್ಮೇಲೆ ನಿಜವಾಗ್ಲೂ ಹೇಳ್ತೀನಿ, ಆ ಕೊನೆಗೆ ಅಲ್ಲ ರೀ, ಅದರಲ್ಲೆಲ್ಲ ನಾನು ಮೈಯೆಲ್ಲ ಒಂಥರ ಜುಮ್ ಅನ್ಸದ್ನ ಚಪ್ಪಲಿ ಬಿಟ್ಟು ಬಿಟ್ಟು ಮೂವಿ ನೋಡ್ತಾ ಇದ್ದೆ ನಾನು. ಅಷ್ಟು ಚೆನ್ನಾಗಿದೆ, ಏನು ಚಂದ ಆ್ಯಕ್ಟಿಂಗ್ ಮಾಡಿದಾರಪ್ಪ ರಿಷಬ್ ಶೆಟ್ಟಿ ಅವರು ಅಲ್ಲ ರೀ. ಅಮ್ಮ ದೇವ್ರೇ. ಮತ್ತು ಆ ನಮ್ಮ ದೇವರು ಅದೆಲ್ಲ ತೋರಿಸ್ತಾರಲ್ವ, ಅದೆಷ್ಟು ಚೆನ್ನಾಗಿದೆ. ಇಷ್ಟು ಹಿಟ್ಟಾಗುತ್ತೆ ಅಂತ ಯಾರೂ ಅನ್ಕೊಂಡಿರ್ಲಿಲ್ಲ ಅಲ್ಲ ರೀ, ಅಷ್ಟು ಚೆನ್ನಾಗಿದೆ. ಖಂಡಿತ ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಥಿಯೇಟರ್ಗೆ ಹೋಗಿ ಆ ಮೂವಿನ ಎಲ್ಲರೂ ನೋಡಿ, ತುಂಬ ಚೆನ್ನಾಗಿದೆ. ನಮ್ಮ ಕನ್ನಡನ ಬೆಳೆಸ್ಬೇಕು, ಉಳಿಸ್ಬೇಕು. ನಾನು ಹೋದ್ಸಲ ನಾವು ಸೂಫ್ರಮ್ಸ್ ಹೋಗು ಹಿಂಗೆ ಅಂದಿದ್ದೆ. ನನಗೆ ಭಾಳ ಅಂದರೆ ಭಾಳ ಇಷ್ಟ ಆಯಿತು ಮೂವಿ ಮಾತ್ರ. ನಾನೇನೋ ಅಂದ್ಕೊಂಡು ಹೋಗಿದ್ದೆ, ನಾನು ಅಂದ್ಕೊಂಡ ರೀತಿ ಅದರಲ್ಲಿ ಏನೂ ಇಲ್ಲ, ಅಂದರೆ ಏನೂ ಇಲ್ಲ ಅಲ್ಲ, ಅಷ್ಟು ಚೆನ್ನಾಗಿದೆ ಅಂತ. ಯಾರ್ದೋ ಮಾತು ಕೇಳಿ ಕೇಳ್ತೀವಲ್ವ ಕೆಲವೊಂದು ಸಲ, ಒಬ್ಬೊಬ್ರದ್ದು ಒಂದೊಂದು ಅಭಿಪ್ರಾಯ ಇರುತ್ತೆ. ನೀವು ಒಂದ್ಸಲ ನೋಡಿ, ಚೆನ್ನಾಗಿದೆ, ಎರಡು ಸಲನೂ ನೋಡ್ಬೋದು, ಹಾಗೇನೋ ಬೇ ಇದಿಲ್ಲ. ನಾನು ಯಾಕಂದರೆ ಕಾಂತಾರ ಫಸ್ಟು ಎರಡು ಸಲ ನೋಡಿದ್ದೆ, ಹಾಗಾಗಿ ತುಂಬ ಚೆನ್ನಾಗಿದೆ ನೋಡಿ.
ಹಾಗೆ ಬೆಡ್ಶೀಟ್ ಚೇಂಜ್ ಮಾಡೋದಕ್ಕೆ ಅಂತ ಹೊರಟಿದ್ದೀವಿ. ನಮ್ಮ ಮನೆಯವ್ರನ್ನ ಮುಂದೆ ಕಳಿಸ್ತಾ ಇದ್ದೀನಿ. ಈ ಬೆಡ್ಶೀಟ್ ತಂದು ಹತ್ತತ್ರ ಮೂರು ತಿಂಗಳು ಆಗ್ತಾ ಬಂತು ಅನಿಸುತ್ತೆ. ಆದರೆ ಅವ್ರು ಎಷ್ಟು ಚೆನ್ನಾಗಿ ನೆನ್ಪಿಟ್ಕೊಂಡಿದ್ರು ಗೊತ್ತಾ, ಇವ್ರು ಹೇಳಿ ಬಂದಿದ್ರಂತೆ, ನಾನು ಯಾವಾಗ ತಂದು ಕೊಟ್ಟರು ವಾಪಸ್ ತೊಗೋಬೇಕು ಅಂತ. ಪಾಪ ತೊಗೊಂಡ್ರು. ಆಮೇಲೆ ಬೇರೆದೊಂದು ಬೆಡ್ಶೀಟನ್ನು ಕೂಡ ನಾನು ತೊಗೊಂಡು ಬಂದೆ, ಚೆನ್ನಾಗಿದೆ ಅದು. ಆದರೆ ಅದೇನಂದರೆ ಮಕ್ಳ ರೂಮಿಗೆಲ್ಲ ಹಾಕೋ ಬೆಡ್ಶೀಟು, ನಮಗೆ ಹಾಕೋಂಥದ್ದು ನನಗೆ ಯಾವುದು ಅಷ್ಟು ಇಷ್ಟ ಆಗಲಿಲ್ಲ. ಹಾಗಾಗಿ ಅದು ಡೋರೆಮಾನ್ <laughs> ಅದರದ್ದು ತೊಗೊಬಂದೆ. ಹಬ್ಬಕ್ಕೆ ಹೆಂಗಿದ್ರು ಮಕ್ಕಳೆಲ್ಲ ಬರ್ತಾ ಇದ್ದಾರಲ್ವ, ಆವಾಗಲೇ ಹಾಕೋಣ ಅಂತ ಆವಾಗಲೇ ನಾನು ಹಾಕಿದೆ ಕೂಡ. ಚೆನ್ನಾಗಿದೆ ಬೆಡ್ಶೀಟು. ಅಂಗಡಿ ನಾನು ಇನ್ನೊಂದು ಸಲ ಯಾವತ್ತಾದರೂ ಹೋದಾಗ ತೋರಿಸ್ತೀನಿ ಬೇಕಿದ್ದರೆ, ಯಾಕಂದರೆ ನಾನು ಉಪಯೋಗಿಸ್ದೆ ನಿಮಗೆ ಹೇಳಬಾರ್ದು ಅಂತ ಹೇಳಿ. ಹಾಗೆಯೇ ನಮ್ಮ ಮನೆಯವರು ಇಲ್ಲೇನಾದರೂ ತಿನ್ನೋಣ ಅಂತ ಹುಡುಕ್ತಾ ಇದ್ದಾರೆ. ಮಸಾಲ ಮಂಡಕ್ಕಿ ತಿಂತ ಕಾಫಿ ಕುಡಿಯೋಣ ಅಂತ ಹುಡುಕ್ತಾ ಇದ್ವಿ. ಆಮೇಲೆ ಇಲ್ಲೆಲ್ಲೂ ಮಸಾಲ ಮಂಡಕ್ಕಿ ಏನೂ ಸಿಗಲಿಲ್ಲ. ಆನಂತರ ನಾವು ಇಲ್ಲಿ ಯಾವಾಗಲೂ ನಾವು ಹೋಟೆಲಲ್ಲಿ ದೋಸೆ ತಿಂತೀವಿ. ಇದು ನಾವು ಹೋಗೋ ರೋಡಲ್ಲೇ ಇದೆ, ಸಾಗರ ರೋಡಲ್ಲೇ ಇದೆ. ಅಲ್ಲಿ ಬಂದು ನನಗೆ ಫಸ್ಟು ಕಾಫಿ ಕುಡಿಬೇಕು ಅಂತ ಅನ್ನಿಸ್ತು. ಹಾಗಾಗಿ ಕಾಫಿ ಫಸ್ಟ್ ತೊಗೊಂಡು ಆಮೇಲೆ ದೋಸೆ ತಿಂತಾಯಿದ್ದೀನಿ. ನೋಡಿ ಯಾವ ಥರ ಇದ್ದೀನಲ್ವ ನಾನು, ನಾನು ಸ್ವಲ್ಪ ಹಾಗೆ ವಿಚಿತ್ರನೇ. ಆಮೇಲೆ ಕಾಫಿ ಕುಡಿತಾ ದೋಸೆ ತಿಂದೆ, ಸಖತ್ತಾಗಿತ್ತು. ದೋಸೆನೂ ಚೆನ್ನಾಗಿತ್ತು, ಕಾಫಿನೂ ಚೆನ್ನಾಗಿತ್ತು.
ಹ್ಞೂ ಬೇಡ,
ನಮ್ಮನೆಯವ್ರು ಅಂದರು ಇನ್ನೊಂದು ಲೋಟ ಬೇಕಾದ್ರೆ ತಗೋ ಅಂತ ಹೇಳಿದ್ರು. ಆಮೇಲೆ ಬೇಡ ಅಂತ ಹೇಳಿದೆ.
ಮಸ್ತಿದೆ.
ಹಾಗೆ ಕಾಂತಾರ ಮೂವಿ ಕೂಡ ತುಂಬಾ ಚೆನ್ನಾಗಿದೆ, ಖಂಡಿತ ಹೋಗಿ ನೋಡಿ, ಥಿಯೇಟರಲ್ಲೇ ಹೋಗಿ ನೋಡಿ. ಹಾಗೆ ನಮ್ಮ ಕನ್ನಡನೂ ಬೆಳೆಸಿ ಉಳಿಸಿ ಅಂತ ಕೇಳ್ಕೊತ ಇವತ್ತಿನ ಶಿವಮೊಗ್ಗ ಶಾಪಿಂಗ್ ವ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ.
I hope.
ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.